ಈಗ ನಾವು ನಮ್ಮ ಶಾಲೆ, ನನ್ನ ಹೆಮ್ಮೆಯ ಶಾಲೆಯಲ್ಲಿ ನಿಂತೀವಿ ಇವತ್ತು. ಸನ್ಮಾನ್ಯ FA ನಮಾಜಿ ಗುರುಗಳು ತುಂಬ ಕಷ್ಟಪಟ್ಟು 152 ವರ್ಷದ ಇತಿಹಾಸವನ್ನು ಕೆದಕಿ ತೆಗೆದು ಒಂದು ಡಾಕ್ಯುಮೆಂಟ್ರಿ ಮಾಡಿದರು. ದಯವಿಟ್ಟು ಅದು ನೋಡಿ, ಅದು ನೋಡಿದಾಗ ಗೊತ್ತಾಗತ್ತೆ ನಿಮ್ಗೆ ಈ ಶಾಲೆ ಇಲ್ಲಿ ಬರೋಕಿನ ಮೊದಲು ಎಲ್ಲಿತ್ತು, ಯಾವ ಥರ ಸ್ಟ್ರಗಲ್ ಮಾಡಿದ್ರು, ನಮ್ಮ ಶಾಲೆಗೆ ಶಿಕ್ಷಕರ ನಮ್ಮ ಊರು ಹಿರಿಯರು ಯಾವ ಥರ ಕರ್ಕೊಂಡು ಬಂದರು, ಇಷ್ಟು ದೊಡ್ಡ ಜಾಗ ತಗೊಳಕ್ಕೆ ಯಾರ್ಯಾರು ಎಷ್ಟು ದಾನಿ ಮಾಡಿದ್ರು, ಯಾರ್ಯಾರು ಎಷ್ಟು ದುಡ್ಡು ಕೊಟ್ಟರು ಅಂತ ಎಲ್ಲ ಐತಿ. ದಯವಿಟ್ಟು ಅದನ್ನು ನೀವು ನೋಡ್ರಿ ಬಂಧುಗಳೇ ಅಂತ ಹೇಳ್ತೀನಿ. ನಮಸ್ಕಾರ ಸರ್, ತಮಗೆ drishyavedi ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ.
ಸ್ವಾಗತ, ತಮಗೂ ಸ್ವಾಗತ.
ಸರ್, ನೀವು ನಮ್ಮ huilgol ಶಾಲೆ ಬಗ್ಗೆ ತುಂಬ ಪರಿಶ್ರಮ ಪಟ್ಟು 152 ವರ್ಷಕ್ಕಿಂತ ಹಳೆ ಇತಿಹಾಸವನ್ನು ಕೆದಕಿ ತೆಗೆದು ಬರ್ದಿರಿ. ಸೊ ಅದ್ರ ಬಗ್ಗೆ ನಿಮ್ಮ ಬಾಯಿಂದನೇ ಕೇಳ್ಬೇಕಂತ ನಮ್ಮ ಅಪೇಕ್ಷೆ ಸರ್. ಈ ಶಾಲೆ ಪ್ರಾರಂಭ ಹೆಂಗಾತು, ಯಾವಾಗಾಯಿತು, ಎಷ್ಟನೇ ಇಸ್ವಿಯಾಗಾಯ್ತು ಹೇಳ್ಬೇಕು ಸರ್.
ಈಗಿರ್ತಕ್ಕಂಥ ಶಾಲೆಗೂ ಮತ್ತು ಮೊದಲಿದ್ದ ಶಾಲೆಗೂ ಭಾಳ ವ್ಯತ್ಯಾಸ ಇದೆ. ಯಾಕಂದ್ರೆ ಮೊಟ್ಟ ಮೊದಲಿಗೆ ನಾನು 2009ರಲ್ಲಿ ಈ ಶಾಲೆಗೆ ಬಂದಾಗ ಸುಮಾರು 135 ವರ್ಷದ ಇತಿಹಾಸ ಇರ್ತಕ್ಕಂಥ ಶಾಲೆಗೆ ಬಂದು ಖುಷಿ ಒಂದು ಕಡೆ ಇತ್ತು. ಮತ್ತೊಂದು ಶತಮಾನೋತ್ಸವ ಆಚರಿಸ್ಬೇಕಲ್ಪ ಈ ಶಾಲೆದು ಅಂತಕ್ಕಂಥ ಒಂದು ಬಯಕೆ ಇತ್ತು ನನಗೆ. ಹೀಗಾಗಿ ಅಧಿಕಾರಿಗಳು ಶತಮಾನ ಕಂಡ ಶಾಲೆಯ ಮಾಹಿತಿ ಬೇಕು ಅಂದ ತಕ್ಷಣವೇ ನಾನು ಸುಮಾರು ಕಡೆ ಅಡ್ಡಾಡಿ, ಅಂದ್ರೆ ಊರಲ್ಲಿ ಹಿರಿಯರ ಕಡೆ ಹೋಗಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ದಾಖಲೆಗಳನ್ನು ಪರಿಶೀಲಿಸಿ ಸಾಕಷ್ಟು ಪ್ರಯತ್ನ ಮಾಡಿ ಈ ಶಾಲೆಯ ಒಂದು ಇತಿಹಾಸವನ್ನು, ಅಂದರೆ ಏನು 137 ವರ್ಷ ಅಂದರೆ ಈಗ 150 ವರ್ಷ ಇದೆ, ನಾ ಬಂದಾಗ 137 ವರ್ಷ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಈ ಶಾಲೆ ఏ ರೀತಿ ನಡೆದು ಬಂತು, ಇದರ ಹಿಂದೆ ಹಿರಿಯರು ಮಾಡಿದಂಥ ಶ್ರಮ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕಲೆ ಹಾಕಿದ್ದೀನಿ. ಇನ್ನೂ ನಮಗೆ ದಾಖಲೆಗಳ ಸ್ವಲ್ಪ ಕೊರತೆ ಇದ್ದರೂ ಸಹಿತ ಹಿರಿಯರ ಒಂದು ಸಮ್ಮುಖದೊಳಗೆ ಸಾಕಷ್ಟು ಮಾಹಿತಿ ಕಲೆ ಹಾಕುವ ಒಂದು ಪ್ರಯತ್ನ ಮಾಡಿದ್ದೀನಿ. ಮೊಟ್ಟ ಮೊದಲಿಗೆ ಈ ಶಾಲೆ ವಾಡೆ, ಈ huilgol ಅವರ ವಾಡೆಯಲ್ಲಿ 14ನೇ ಜುಲೈ 1872ನೇ ಇಸ್ವಿ ಒಳಗೆ ವಾಡೆ ಒಳಗೆ ಮೊಟ್ಟ ಮೊದಲಿಗೆ ಪ್ರಾರಂಭ ಆಯಿತು ಶಾಲೆ. ಆವಾಗ ಕೇವಲ 19 ಮಕ್ಕಳಿಂದ ಈ ಶಾಲೆ ಪ್ರಾರಂಭ ಆಯಿತು.
ಓ, ಫಸ್ಟಿಗೆ ಬಂದು ನಮ್ಮ ಗುರುಗಳು ಯಾರಂತ ಹೇಳ್ಬೋದಾ ಸರ್?
ಹಾಂ, ಇದೆ ಸರ್, ನನ್ನ ಹತ್ರ ಮಾಹಿತಿ ಇದೆ.
ಹಾಂ ಸರ್,
ಮೊಟ್ಟ ಮೊದಲಿಗೆ ಈ ಶಾಲೆಗೆ ಬಂದವರು ಉಪ್ಪಾರ ಫಕೀರಪ್ಪ ಮಾಸ್ತರು ಅಂತೇಳಿ.
ಓಕೆ ಸರ್.
ಅವಾಗ ಮಾಸ್ತರು ಅಂತಕ್ಕಂಥ ಶಬ್ದ ಬಳಸ್ತಾಯಿದ್ರು.
ಹೌದು ಸರ್, ಹೌದು ಸರ್, ಹೌದು ಸರ್,
ಉಪ್ಪಾರ ಫಕೀರಪ್ಪ ಮಾಸ್ತರು ಅಂತಕ್ಕಂಥವ್ರು ಮೊಟ್ಟ ಮೊದಲಿಗೆ ಈ ಶಾಲೆಗೆ ಬಂದು, ಶಾಲೆಗೆ ಬಂದಾಗ ಆವಾಗ ಈ ಊರಿನ ಜನಸಂಖ್ಯೆ ಸುಮಾರು 1,000 ಮಾತ್ರ ಇತ್ತು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಆ ನಂತರ ಸಂಖ್ಯೆ ಏರ್ಕೊಂತ ಹೋಯ್ತು. ಅವಾಗ ಕೇವಲ 19 ಮಕ್ಕಳು ಈ ಶಾಲೆಗೆ ಬಂದರು. ಯಾಕಂದ್ರೆ ಅವಾಗ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಇದು ಕಡಿಮೆ ಇತ್ತು.
ಹ್ಞೂ ಸರ್. ಒಕ್ಕಲ್ತನ ಪ್ರಮುಖವಾಗಿರೋದ್ರಿಂದ ಜನರನ್ನು ಈಗ ವಯಸ್ಸಿಗೆ ಬಂದ ಮಕ್ಕಳನ್ನು ಹೊಲಕ ಮನೆಗೆ ಕರ್ಕೊಂಡು ಹೋಗೋದು ರೂಢಿ ಇರ್ತಿತ್ತು ಸರ್.
ಒಕ್ಕಲ್ತನಕ್ಕೆ ಹಾಂ ಕರ್ಕೊಂಡು ಹೋಗಿ ಹಾಂ ಹೋಗುತ್ತೆ.
ಹ್ಞೂ ಸರ್.
ಹೀಗಾಗಿ ಮಕ್ಕಳನ್ನು ಶಾಲೆಗೆ ಕಳಿಸುವಂಥ ಪರಿಸ್ಥಿತಿ ಅವಾಗ ಇರಲಿಲ್ಲ.
ಹ್ಞೂ ಸರ್.
ಅಲ್ಲಿ ಕಲಿತು ಏನು ಮಾಡೋದೈತೆ ಬಿಡು, ಏನು ಮಾಮೂಲಿದಾರ ಆಗೋದೈತೆ, ನಾವು ಕಲ್ಸಂಗಿಲ್ಲ ಅಂತಕ್ಕಂಥದ್ದಿತ್ತು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಫಕೀರಪ್ಪ ಮಾಸ್ತರ್ ಏನು ಉಪ್ಪಾರ ಅಂತಂದರು, ಸಾಕಷ್ಟು ಪ್ರಯತ್ನ ಮಾಡಿ ಮನೆ ಮನೆಗೆ ತಿರುಗಿ, ಈಗ ಹೆಂಗೆ ನಾವು ಮಕ್ಕಳು ಬಿಟ್ಟು ಮಕ್ಕಳನ್ನ ಶಾಲೆಗೆ ಕರೆಸ್ತೀವಿ, ಅವಾಗ ಹೊಸದಾಗಿ ಶಾಲೆಗೆ ಸೇರಿಸೋದು ಒಂದು ದೊಡ್ಡ ಸವಾಲಾಗಿರ್ತಿತ್ತು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹೀಗಾಗಿ ಮನೆ ಮನೆಗೆ ತಿರುಗಿ ಸಾಕಷ್ಟು ಮಕ್ಕಳನ್ನು ತರೋ ಪ್ರಯತ್ನ ಮಾಡಿದರು.
ಹಾಂ ಸರ್. ಹ್ಞೂ ಸರ್.
ಮೊಟ್ಟ ಮೊದಲೇ ಸಾಲ ಪ್ರಾರಂಭದಾಗ 19 ಮಕ್ಕಳು ದಾಖಲಾಗಿದ್ವು ಅಂತಕ್ಕಂಥ ವಿಚಾರ ನಮ್ಗೆ ತಿಳಿದು.
ಹ್ಞೂ ಸರ್. ಸರ್, ಈಗೂ ಹೆಣ್ಮಕ್ಕಳ ಶಿಕ್ಷಣಕ್ಕೆ ಉತ್ತೇಜನ ಕೊಡಕತ್ತೀವಿ. ಯಾಕಂದ್ರೆ ಹೆಣ್ಮಕ್ಳು ಇನ್ನೂ ಮುಂದೆ ಬರ್ಬೇಕು, ಮುಂದೆ ಬರ್ಬೇಕು ಅಂತೇಳಿ. ಈಗ 150 ವರ್ಷದಿಂದ ಹೆಣ್ಮಕ್ಳು ಶಾಲೆಗೆ ಬರ್ತಿದ್ರು ಇಲ್ಲ ಸರ್? ಎಷ್ಟು ಜನ ಬರ್ತಿದ್ರು?
ಇಲ್ಲ, ಮೊಟ್ಟ ಮೊದಲಿಗಂತೂ ಶಾಲೆಗೆ ಈ ನಮ್ಮ ರೆಕಾರ್ಡ್ ಪ್ರಕಾರ ಯಾರೂ ದಾಖಲೆ ಆಗಿರಲಿಲ್ಲ.
ಹ್ಞೂ ಸರ್.
ನಮ್ಮ ಅಪ್ಪಾರ ಫಕೀರಪ್ಪ ಮಾಸ್ತರ್ ಅಂದ್ರಲ್ಲ, ಮನೆಗೆ ಹೋಗಿ ಪಾಲಕರ ಮನವೊಲಿಸಿ, ಅವಾಗ ಬಾಲ್ಯ ವಿವಾಹ ಭಾಳ ಮುಂಚೂಣಿಯಲ್ಲಿತ್ತು.
ಹ್ಞೂ ಸರ್. ಹ್ಞೂ ಸರ್.
ಅವಾಗ ಸಣ್ಣ ಸಣ್ಣ ಮಕ್ಕಳನ್ನು, ಹೆಣ್ಮಕ್ಕಳನ್ನು ಮನೆಯೊಳಗೆ ತೊಟ್ಟಿಲಿಗನ ಮಾಂಗಲ್ಯ ಕಟ್ತಕ್ಕಂಥದ್ದು ಏನೋ ಅವಾಗ ಒಂದು ಪದ್ಧತಿ ಇತ್ತು.
ಪದ್ಧತಿ ಇತ್ತೆ ಸರ್. ಹ್ಞೂ ಸರ್.
ಅವಾಗ ಶಾಲೆಗೆ ಬರಬೇಕಾದ್ರೆ ಅವ್ರಿಗೆ ಮದುವೆ ಮಾಡಿಕೊಂಡೆ ಶಾಲೆಗೆ ಬರ್ತಕ್ಕಂಥ ಪರಿಸ್ಥಿತಿನೂ ಇತ್ತು ಅಂತಕ್ಕಂಥ.
ಹ್ಞೂ ಸರ್. ಸರ್, ಈಗ ಶಾಲೆ ಒಳಗೆ ಶಿಸ್ತು ಸಂಯಮ ಅಂತ ಇರುತ್ತೆ ಸರ್. ಅದಕ್ಕೆ ಎಲ್ಲ ಮಕ್ಕಳು ಜಾತಿ ಭೇದ ಮರೆತು ಒಂದೇ ಅಂತ ತಿಳ್ಕೊಬೇಕು ಸರ್. ಅದಕ್ಕೊಂದು ಡ್ರೆಸ್ ಕೋಡ್ ಇರ್ಬೇಕಲ್ಲ ಸರ್. ಆ ಡ್ರೆಸ್ ಕೋಡ್ ಯಾವಾಗಿಂದ ಬಂತು ಸರ್ ಸರ್ಕಾರಿ ಶಾಲೆಯಲ್ಲಿ?
ಡ್ರೆಸ್ ಕೋಡು ಮೊಟ್ಟ ಮೊದಲಿಗೆ ಅಲ್ಲಿ ಹಳ್ಳಿ ಒಳಗೆ ಟೀಚರ್ಸ್ಗಿಂತನೂ ನಮ್ಮ ಮಕ್ಕಳಿಗಿಂತ ಟೀಚರ್ಸು ಮೊದಲು ಡ್ರೆಸ್ ಕೋಡ್ ಇರ್ತಿತ್ತು.
ಹ್ಞೂ ಸರ್.
ನೂರೊಟ್ಟಿನ ಟೊಪ್ಪಿಗೆ ಹಾಕ್ತಿದ್ರು, ಜುಬ್ಬ ಹಾಕ್ತಿದ್ರು, ಒಂದು ಕೋಟ್ ಹಾಕಿರ್ತಿದ್ರು, ದೋತ್ರ ಅಥವಾ ಪೈಜಾಮನ್ನ ಹಾಕಿರ್ತಿದ್ರು, ಒಂದು ಛತ್ರಿನ ಹಾಕ್ಕೊಂಡು ಬರ್ತಿದ್ರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದು ನಮ್ಮ ಟೀಚರ್ ಡ್ರೆಸ್ ಕೋಡ್.
ಒಂದು ಅನಧಿಕೃತ ಸಮವಸ್ತ್ರ ಸರ್ ಅದು. ಹಾಂ, ತಮಗೆ ತಾವು ಮಾಡ್ಕೊಂಡಿರುವಂಥ ಒಂದು ಸಿಸ್ಟಮೆಟಿಕ್.
ಹಾಂ, ಅದು ನಮ್ಮ ಟೀಚರ್ ಡ್ರೆಸ್. ಹಾಂ, ಅಲ್ಲೇನು ಸರ್ಕಾರ ಹೀಗೆ ಹಾಕಿ ತೊಡ್ಬೇಕಂತ ಏನಿರಲಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಅವ್ರು ತೊಟ್ಕೊಂಡು ಏನು ಮಾಡ್ತಿದ್ರು, ಶಾಲೆಗೆ ಬರ್ತಿದ್ರು.
ಹ್ಞೂ ಸರ್.
ಅದೇ ಡ್ರೆಸ್ ಕೋಡ್ ಏನಪ್ಪ ಅಂದ್ರೆ ಇಡೀ ಊರು ಗಮನಿಸ್ತಿತ್ತು, ಹೌದಪ್ಪ ಇವರು ಒಬ್ಬರು ಶಿಕ್ಷಕರು ಅಂತಕ್ಕಂಥದ್ದು ಅವ್ರು ನೋಡಿದ ತಕ್ಷಣ ಇಡೀ ಊರು ಗೊತ್ತಾಗ್ಬಿಡ್ತಿತ್ತು, ಹೌದಪ್ಪ ಇವರು ಶಿಕ್ಷಕರು, ಗುರುಗಳು ಬಂದರು ಅಂತೇಳಿ.
ಹ್ಞೂ ಸರ್. ಹ್ಞೂ, ಓಕೆ ಸರ್. ಹ್ಞೂ ಸರ್.
ಆಮೇಲೆ ಸಾಮಾನ್ಯವಾಗೆಲ್ಲ ಮನೆಯೊಳಗೆ ಯಾವ ಕಾರ್ಯಕ್ರಮ ಇದ್ದರೂ ಆ ಗುರುಗಳನ್ನು ಬಿಟ್ಟು ಯಾವುದೂ ಕಾರ್ಯಕ್ರಮ ಹಳ್ಳಿ ಒಳಗೆ ಮಾಡ್ತಿರ್ಲಿಲ್ಲ.
ಮಾಡ್ತಿದ್ದೀರಿ ಸರ್. ಹ್ಞೂ ಸರ್. ಹಾಂ, ಆ ಗುರುಗಳನ್ನ ನಮ್ಮ ಊರವರೇ ಅನ್ಕೊಂತಿದ್ರು ಸರ್.
ಅಂದ್ರೆ
ನಮ್ಮ ಊರಿನೊಬ್ಬರು ಹಿರಿಯರು ಗೌರವಾನ್ವಿತರ ಅಂತ ಅನ್ಕೊಂತಿದ್ರು ಸರ್.
ಹೌದೌದು ಹೌದೌದು, ಅದಕ್ಕೆ ಬಂದೈತೆ.
ಅದು ಈಗೂ ಪದ್ಧತಿ ನೋಡ್ಕೊಂಡು ಬಂದೈತೆ ಸರ್.
ಇನ್ನು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಈಗೂ ಆ ಪದ್ಧತಿ ಇದೆ ಸರ್.
ಹ್ಞೂ ಸರ್. ಹೌದು ಸರ್. ಸರ್, ಈಗ ವಾಡೆಯಿಂದ ನೆಕ್ಸ್ಟ್ ಈ ಬೇರೆ ಬೇರೆ ಜಾಗಕ್ಕೆ ಸ್ಥಳಾಂತರ ಆಗಿರ್ಬೋದಲ್ಲ ಸರ್?
ಹಾಂ,
ಒಂದು ಕಡೆಗಂತೂ ನೆಲೆ ನಿಂತಿಲ್ಲ ಅನ್ಕೋತೀನಿ.
ಆಗಿದೆ ಆಗಿದೆ. ಯಾಕಂದ್ರೆ ವಾಡೆ ಬೀಳೋ ಪರಿಸ್ಥಿತಿ ಬಂತು.
ಹ್ಞೂ ಸರ್.
ಸುಮಾರು ಒಂದು 1922ನೇ ಇಸ್ವಿಗೆ
ಹ್ಞೂ ಸರ್.
ಆ ಶಾಲೆನ ವಾಡೆ ಒಳಗಿತ್ತು, ಅದು ಬೀಳೋ ಸ್ಥಿತಿ ಒಳಗಿತ್ತು. ಅವಾಗ ಅಲ್ಲಿಂದ ಏನು ಮಾಡಿದ್ರು ಅಂದ್ರೆ, ಈಗೇನು ಪಂಚಾಯತಿ ಇದೆಯಲ್ಲ, ಆ ಪಂಚಾಯತಿ ಕಟ್ಟಡದೊಳಗೆ 1, 2, 3 ಮತ್ತು 4ನೇ ಕ್ಲಾಸು.
ಹ್ಞೂ ಸರ್.
ಆಮೇಲೆ ಮುಂದೆ ಮಾರುತಿ ಗುಡಿ ಇದೆ, ಅಲ್ಲಿ 6 ಮತ್ತು 7ನೇ ತರಗತಿ ನಡೆಸ್ತಿದ್ರು.
ಹ್ಞೂ ಸರ್. ಧರ್ಮಶಾಲೆ ಅಂತ ಇತ್ತು ಸರ್ ಅಲ್ಲಿ ಹಿಂದೆ. ಹ್ಞೂ ರೀ.
ಅಲ್ಲಿ ಬಾಜುಕೊಂದು ಧರ್ಮಶಾಲೆ ಇತ್ತು, ಅಲ್ಲಿ 7ನೇ ತರಗತಿ ನಡೆಸ್ತಿದ್ರು.
ಹ್ಞೂ ರೀ. ಓಕೆ ಸರ್. ಹ್ಞೂ ರೀ.
3 ಗುಂಪು ಬೇರೆ ಬೇರೆ ಮಾಡಿ, ಯಾಕಂದ್ರೆ ಅವಾಗೂ ಇನ್ನೂ ಸ್ವಂತ ಕಟ್ಟಡ ಇರಲಿಲ್ಲ ಶಾಲೆಗೆ.
ಹ್ಞೂ ಸರ್. ಹ್ಞೂ ಸರ್.
ಹೀಗಾಗಿ ಈಗಿನ ಪಂಚಾಯತಿ ಮಾರುತಿಗುಡಿ ಮತ್ತು ಧರ್ಮಶಾಲೆಯಲ್ಲಿ ಮತ್ತು ಶಾಲೆ ಅಲ್ಲಿಗೆ ಶಿಫ್ಟ್ ಆಯಿತು.
ವಾಡೆಯಿಂದ ಅಲ್ಲಿಗೆ ಶಿಫ್ಟ್ ಆಯ್ತು ಸರ್. ಹಾಂ, ಓಕೆ ಸರ್. ಹಾಂ ಸರ್. ಹಾಂ ಸರ್, ಒಂದು ಸ್ಟ್ರೆಂತ್ ಹೆಚ್ಚಾಗಿದೆ ಯಾವಾಗ ಸರ್ ಶಾಲೆಯಲ್ಲಿ? ಒಂದು ಪರ್ವಕಾಲ ಅಂತ ಹೇಳ್ಬೋದಲ್ಲ ನಾವು, ಆ ರೀತಿ ಯಾವಾಗ ಸ್ಟ್ರೆಂತ್ ಹೆಚ್ಚಾತು? ಈ ಸರ್ಕಾರದಿಂದ ಅನುದಾನ ಯಾವಾಗ ಬರೋಕ್ಕೆ ಸ್ಟಾರ್ಟ್ ಆಯ್ತು? ಗುರುಗಳು ಯಾವ ಹೆಚ್ಚು ಸ್ಟ್ರೆಂತ್ ಯಾವಾಗ ಬರಕತ್ತಾರ ಸರ್?
1934ನೇ ಇಸ್ವಿಗೆ ಸ್ವಲ್ಪ ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡಿ, ಯಾಕಂದ್ರೆ ಈಗ ಹೇಳಿದ 19 ಇದ್ದಿದ್ದು 36, 40 ಹೀಗೆಲ್ಲ ಮಕ್ಕಳ ಸಂಖ್ಯೆ ಜಾಸ್ತಿ ಆಯ್ಕೊಂತ ಹೋದ್ವು. 1ರಿಂದ 5ನೇ ತರಗತಿ ಇತ್ತು ಮೊದಲ, 4ನೇ ತರಗತಿ, ಆಮೇಲೆ 5, 6, 7 ಹಿಂಗೆ ಮುಂದುವರ್ಕೊಂತ ಹೋದ್ರು. ಕ್ಲಾಸು ಜಾಸ್ತಿ ಆದವು, ಶಿಕ್ಷಕರು ಕೊರತೆ ಆಯ್ತು, ಮಕ್ಕಳ ಸಂಖ್ಯೆನೂ ಜಾಸ್ತಿ ಆಯ್ತು.
ಹ್ಞೂ ಸರ್.
ಅದಕ್ಕೆ ತಕ್ಕಂಗೆ ಮತ್ತು ಟೀಚರ್ಸ್ ಇಲ್ಲ.
ಹ್ಞೂ.
ಮತ್ತು ಆವಾಗಿನ ಕಾಲಕ್ಕೆ ಟೀಚರ್ಸನ್ನು ಅಪಾಯಿಂಟ್ ಮಾಡೋದು ಅಷ್ಟು ಸಾಮಾನ್ಯ ಕೆಲಸನೂ ಆಗಿರಲಿಲ್ಲ. ಅವಾಗ ಏನು ಮಾಡಿದ್ರಪ್ಪ ಅಂತಂದ್ರೆ, ಒಬ್ಬರು ಟ್ರಾನ್ಸ್ಫರ್ ಆಗಿ ಬಂದರು ನಿಂಗನಗೌಡ ಸರ್ ಅಂತೇಳಿ.
ಹ್ಞೂ ರೀ.
ಆಮೇಲೆ ಮತ್ತೆ ಒಬ್ಬರು ಶಿಕ್ಷಕ ಕಡಿಮೆ, ಯಾಕಂದ್ರೆ 3-4 ಜನ ಮಾತ್ರ ಟೀಚರ್ಸ್ ಇದ್ದರು, 7 ಕ್ಲಾಸ್ ಇದ್ದು.
ಹ್ಞೂ ರೀ. 7 ಕ್ಲಾಸ್ ಇದ್ದು ಸರ್. ಹ್ಞೂ ಸರ್.
ಅವಾಗ ಏನು ಮಾಡಬೇಕು ಅಂತಂದು ಊರು ಹಿರಿಯರು ಧಾರವಾಡ, ಅವಾಗ ನಮ್ಮ ಜಿಲ್ಲಾ ಧಾರವಾಡ ಇತ್ತು, ಧಾರವಾಡಕ್ಕೆ ಹೋಗಿ ಅಲ್ಲಿ ಅಧಿಕಾರಿಗಳನ್ನು ಭೇಟಿಯಾದರು.
ಧಾರವಾಡ ಜಿಲ್ಲಾ ಸರ್. ಹ್ಞೂ ರೀ. ಹ್ಞೂ ಸರ್.
ಇಲ್ಲ, ನಮ್ಗೆ ಇನ್ನೊಬ್ಬರು ಶಿಕ್ಷಕರನ್ನು ಕೊಡಬೇಕು, ಮಕ್ಕಳ ಸಂಖ್ಯೆ ನಮ್ಗೆ ಭಾಳ ಜಾಸ್ತಿ ಇದೆ, ನೀವು ಕೊಡದೇ ಇದ್ರೆ ಆ ಮಕ್ಕಳ ಸಂಖ್ಯೆ ಮತ್ತು ನಮ್ಗೆ ಜಾಸ್ತಿ, ನೀವು ಯಾವುದೇ ಕಾರಣಕ್ಕೆ ಒಬ್ಬ ಟೀಚರ್ಸ್ ಕೊಡಬೇಕು. ಇಲ್ಲ, ಹಾಗೆಲ್ಲ ಕೊಡೋಕೆ ಬರೋದಿಲ್ಲ ಅದು. ಅವಾಗ ಆ ಕಾಲಕ್ಕೆ ಸುಮಾರು 120 ರೂಪಾಯಿ ಫೀಯನ್ನು ಕಟ್ಟಿ 1940ನೇ ಇಸ್ವಿ ಒಳಗೆ 120 ರೂಪಾಯಿ ಫೀಯನ್ನು ಕಟ್ಟಿ ಯಾರ್ಯಾರಪ್ಪ ಅಂತಂದ್ರೆ ನಮ್ಮ ಪಿ ಪಿ ಹುಯಿಲ್ಗೌಡ್ರವರು, ಆಮೇಲೆ ನಿಂಗಪ್ಪ ಹಾಳಕೆರೆ ಅವರು, ಆಮೇಲೆ ಯಲ್ಲಪ್ಪ ಹಂಚಿನಾಳವರು, ಆಮೇಲೆ ಬಡೆ ಸಾಬ್ ಹುಲ್ಲೂರವರು, ರಾಮಣ್ಣ ಯಲೀಸೂರವರು, ಆಮೇಲೆ ವೀರಭದ್ರಯ್ಯನವರು ಚರಂತಿ ಮಠ ಅಂತಕ್ಕಂಥ 6 ಜನ ಒಬ್ಬೊಬ್ಬರು 20-20 ರೂಪಾಯಿಯನ್ನು ಹಾಕಿ 120 ರೂಪಾಯಿಯನ್ನು ಜಮಾ ಮಾಡಿ ಆ ಶಿಕ್ಷಣ ಇಲಾಖೆ ಕಟ್ಟಿದ ನಂತರ ಮತ್ತೊಬ್ಬರು ಶಿಕ್ಷಕರನ್ನು ಕೊಟ್ಟರು.
ಓಕೆ ಸರ್. ಹ್ಞೂ ರೀ. 20 ರೂಪಾಯಿ. ಹ್ಞೂ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ರೀ. ಹ್ಞೂ ರೀ. ಓಕೆ, ಅದಕ್ಕೆ ಹೇಳ್ತಾರೆ ಸರ್, ಯಾವ್ದಾರು ಒಂದು ಕೆಲಸ ಆಗ್ಬೇಕಾದ್ರೆ ಊರು ಹಿರಿಯರ ಆಶೀರ್ವಾದ ಇರ್ಬೇಕಂತೇಳಿ.
ಅವಾಗ ಆಶೀರ್ವಾದ ಬೇಕು.
ನಾವು ಆ ಶಾಲೆ ಕಲ್ತಿರೋ ವಿದ್ಯಾರ್ಥಿ ಆಗಿರೋದ್ರಿಂದ ಆ ಹಿರಿಯರಿಗೆ ಇಲ್ಲಿಂದ ಒಂದು ನಮಸ್ತೀನಿ ಸರ್ ನಾನು.
ಅಲ್ಲ ಇಲ್ಲ, ಹಿರಿಯರು ಮಾಡ್ತಕ್ಕಂಥ ಕೆಲಸ ನೋಡಿದ್ರೆ ಅವ್ರಿಗೆ ಇರ್ತಕ್ಕಂಥ ಶಿಕ್ಷಣ ಕಾಳಜಿಯನ್ನು ಭಾಳ ನನಗಂತೂ ಭಾಳ ಖುಷಿ ಅನ್ನಿಸ್ತಿದ್ರು.
ಸರ್.
ನಾವು ಮಾಹಿತಿ ಕಲೆ ಹಾಕೋ ಟೈಮ್ಗೆ ಅಲ್ರಿ, ಆವಾಗಿನ ಟೈಮ್ ಶಿಕ್ಷಕರು ಊರು ಜನ ದಾನ ಮಾಡಿ ಅಂದ್ರೆ ತಮ್ಮ ಸ್ವಂತ ದುಡ್ಡನ್ನು ಆ ಇಲಾಖೆ ಕಟ್ಟಿ ತೊಗೊಂಬಂದ್ರು.
ಹ್ಞೂ ಸರ್.
ಈಗ ಸಾಕಷ್ಟು ಇಲಾಖೆ ನಮ್ಗೆ ಸವಲತ್ತು ಅದಾವೆ.
ಹ್ಞೂ ಸರ್. ಹ್ಞೂ ರೀ. ಅವಾಗ ನಾವಾಗ ಕಟ್ತಾರದಂದ್ರೆ ಒಂದು ಅಸಾಮಾನ್ಯ ಸಂಗತಿ ಸರ್ ಅದು.
ಹಾಂ, ಸಾಮಾನ್ಯ ಸಂಗತಿ.
ಈಗಿನವ್ರಿಗೆ ಅದು ಒಂದು ಅತಿಶಯೋಕ್ತಿ ಆಗ್ತದೆ ಸರ್.
ಹಾಂ, ಅತಿಶಯ ಆಗ್ತಾವೆ.
ಹ್ಞೂ ಸರ್. ಈ ಶಿಕ್ಷಕರ ಸಂಖ್ಯೆ ಹೆಚ್ಚಾಕೊಂತ ಹೋಯ್ತೇನು ಸರ್? ಈಗ 120 ರೂಪಾಯಿ ಕಟ್ಟಿಂದ ಮತ್ತೊಬ್ಬರು ಸರ್ ಬಂದರು, 7 ಕ್ಲಾಸ್ ಆಯಿತು.
ಹಾಂ, ಮತ್ತೊಬ್ಬ 7 ಕ್ಲಾಸ್.
ಅವಾಗ ಎಷ್ಟು ಜನ ಶಿಕ್ಷಕರಿದ್ದರು ಸರ್ ಅವಾಗ?
ಅವಾಗ ಮೊದಲು 4 ಜನ ಇದ್ದರು, ಮತ್ತು ಇವ್ರು ಕಟ್ಟಿದ ಮೇಲೆ ಮತ್ತೊಬ್ಬರು ಶಿಕ್ಷಕರು ಕೊಟ್ಟು ಒಟ್ಟು 5 ಜನ ಶಿಕ್ಷಕರು ಆ ಕಾಲದಲ್ಲಿ ಕೆಲಸ ಮಾಡ್ತಿದ್ರು.
ಹ್ಞೂ ಸರ್. ಹ್ಞೂ ರೀ. ಹ್ಞೂ ಸರ್.
ನಿಂಗನಗೌಡ ಮಾಸ್ತರು, ಅಣ್ಣಿಗೇರಿ ಮಾಸ್ತರು, ಇವರೆಲ್ಲ ಪ್ರಯತ್ನದಿಂದ ಹಂಗೆ 6, 7 ಈ ಕ್ಲಾಸ್ಗಳು ಮುಂದುವರ್ಕೊಂತ ಹೋದವು.
ಹ್ಞೂ ರೀ. ಹ್ಞೂ ಸರ್. ಹಾಂ ಸರ್, ಈಗ ಒಂದು ಪಂಚಾಯತಿ ಒಳಗೆ ಸರ್, ಒಂದು ಈಗಿರೋ ಪಂಚಾಯತಿ ಅಂತ ಹೇಳಿದ್ರೆ ಸರ್, ಒಂದು ಸಾಮಾನ್ಯ ಕಟ್ಟಡ ಅದು, ಅದ್ರೊಳಗೆ 4 ಕ್ಲಾಸ್ಗಳನ್ನ ಕುಂದಿರ್ಸ್ತಿರಲ್ಲ ಸರ್.
ಹೌದು,
ಸೊ ಅದು ಒಂದು ಗದ್ದಲದ ಗೂಡು ಅಂತ ಆಗಿರ್ಬೋದಲ್ಲ ಸರ್. ಅದನ್ನ ನೀವು ಹೆಂಗೆ ಶಿಕ್ಷಕರು ಹೆಂಗೆ ಅವಾಗ ಅದನ್ನ ಇದು ಮಾಡಿರ್ಬೋದು ಸರ್ ಅದನ್ನ?
ಹಾಗೆ ಆಯ್ತು. ಹೌದು, ಈ ಪಂಚಾಯತಿ ಒಳಗೆ ಏನಾಗಿತ್ತಪ್ಪ ಅಂತಂದ್ರೆ 4 ಕ್ಲಾಸ್ಗಳನ್ನ ಇತ್ತು, ಒಂದೊಂದು ಮೂಲೆ ಒಳಗೆ ಒಂದೊಂದು ಕ್ಲಾಸನ್ನು ಪಾಪ ನಡೆಸ್ತಕ್ಕಂಥ ಪರಿಸ್ಥಿತಿ.
ಹ್ಞೂ ಸರ್.
ಯಾಕಂದ್ರೆ ಅವಾಗ ಸಂಖ್ಯೆನೂ ಕಡಿಮೆ ಮತ್ತು ಕಟ್ಟಡಗಳ ಕೊರತೆ ಇತ್ತಲ್ಲ.
ಹ್ಞೂ ಸರ್.
ಹೀಗಾಗಿ ಏನು ಮಾಡಿದ್ರು, ನಾವು ಒಂದೊಂದು ಮೂಲೆ ಒಳಗೆ ಒಂದೊಂದು ಕ್ಲಾಸನ್ನು ನಡೆಸಿದ್ರಂಥ ಪರಿಸ್ಥಿತಿ. ಇದು ಒಂದು 6, 7 ಮತ್ತು ಮಾರುತಿ ಗುಡಿ ಒಳಗೆ 5ನೇ ತರಗತಿಯನ್ನು ಧರ್ಮಶಾಲೆ ಒಳಗೆ ನಡೆಸಿದ್ರು.
ಹ್ಞೂ ಸರ್. ಹ್ಞೂ ಸರ್.
ಇದು 1ರಿಂದ 4 ತೆಗಿ ಅಂತ ಕೆಲಸ. ಈಗ ನಾವು ಅದನ್ನು 1ರಿಂದ 3 ನಲಿಕಲಿ ಅಂತ ಈಗ ನಾವು ಮಾಡೀವಿ. ಅವಾಗ ಅದ್ರ ಸಹಿತ 4 ಕ್ಲಾಸನ್ನು ಕಂಬೈನ್ ಮಾಡಿ ಕಲಿಸ್ತಕ್ಕಂಥ ಶಿಕ್ಷಕರು ಅವಾಗ ಭಾಳ ಚೆನ್ನಾಗಿ ಕಲಿಸ್ತಿದ್ರು ಅಂತಕ್ಕಂಥ ವಿಷಯ.
ಸರ್, ನಮ್ಮ ಅಜ್ಜಿಯವರು ನಮಗೊಂದು ಕತೆ ಹೇಳಿದ್ರು ಸರ್. 1943 42ರ ಆಸ್ಪಾಸ್ನೊಳಗೆ ಒಂದು ಇಡೀ ದೇಶಕ್ಕೆ ಒಂದು ಭೀಕರ ಬರಗಾಲ ಬಂದಿತ್ತಂತ. ಅವಾಗ ಇಲ್ಲಿ ಊರ ಪರಿಸ್ಥಿತಿ ಹೆಂಗಿತ್ತು, ಅವಾಗ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೆಂಗಿತ್ತು ಸರ್, ಹೆಂಗಿತ್ತಂತ ನೀವು ಕನ್ಕೊಂಡ್ರಿ ಸರ್?
ಈಗ ನಮ್ಮ ಒಂದು ಮಾಹಿತಿ ಪ್ರಕಾರ 1943 ಅಖಂಡ ಬರಗಾಲ ಇತ್ತು ಅಂತಕ್ಕಂಥ ವಿಚಾರ ಹಿರಿಯರ ಬಾಯಿಂದ ನಮಗೆ ತಿಳಿತು. ಆ ಟೈಮ್ನೊಳಗೆ ಸಾಮಾನ್ಯವಾಗಿ ಈಗ ಇದ್ದವರು ಯಾರು ಆಳ್ಕೆರೆಯವರು ಅಂತ ಬಂತು, ಹೆಂಚಿನವ್ರು ಬಂತು, huilgol ಇತ್ತು. ಸಾಮಾನ್ಯವಾಗಿ ಕೆಲವು ಕುಟುಂಬದವ್ರನ್ನ ಹೊರತುಪಡಿಸಿದ್ರೆ ಎಲ್ಲರೂ ಗುಳೆ ಹೋಗುವಂಥ ಪರಿಸ್ಥಿತಿ ಬಂತು. ಸಾಕಷ್ಟು ಶಿಕ್ಷಕರು ಬಂದರು, ಮಕ್ಕಳ ಸಂಖ್ಯೆನೂ ಜಾಸ್ತಿ ಆಯಿತು. ಆದ್ರೆ ಬರಗಾಲ ಛಾಯೆ ಇರೋದ್ರಿಂದ ಏನು ಮಾಡಿಬಿಡ್ತಪ್ಪ ಅಂದ್ರೆ ಜನ ಗುಳೆ ಹೋಗಕತ್ಬಿಡ್ತು. ಇದ್ದಂಥ ಮಕ್ಕಳ ಸಂಖ್ಯೆ ಮತ್ತೆ ಕಡಿಮೆ ಆಯ್ತು ಅಲ್ಲಿ.
ಹ್ಞೂ
ಹೀಗಾಗಿ ಸ್ವಲ್ಪ ಆದರೂ ಅಸಹಾಯಕರಾಗಿದ್ದರು ಅವ್ರು ಶಿಕ್ಷಕರು. ಯಾಕಂದರೆ ಬರಗಾಲದೊಳಗೆ ಮಕ್ಕಳು ಬರುವುದಿಲ್ಲ ಅಂತಕ್ಕಂಥದ್ದು ಒಂದು ವಿಚಾರವಾಯ್ತು. ಹೀಗಾಗಿ ಸಾಮಾನ್ಯವಾಗಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಪೂರಾ ಬರಗಾಲ ಇತ್ತು, ಮಕ್ಕಳ ಸಂಖ್ಯೆನೂ ಕಡಿಮೆ ಇತ್ತು ಅಂತಕ್ಕಂಥ ವಿಚಾರ ಬಂತು.
ಸರ್, ಈಗ ನಾವು ಪದವಿ ಶಿಕ್ಷಣ ಅಂತಂದ್ರೆ 12 + 3 15 ವರ್ಷ ಶಿಕ್ಷಣ ಮುಗಿಸಿ ನಾವು ಪದವಿ ಶಿಕ್ಷಣ ಅಂತೀವಿ. ಅವಾಗ ಎಷ್ಟನೇ ವರ್ಷಕ್ಕೆ ಪದವಿ ಶಿಕ್ಷಣ ಅಂತ ಆಗ್ತಿತ್ತು ಸರ್? ಎಷ್ಟನೇ ವರ್ಷ ಅನ್ಕೊಂತಿದ್ರು ಸರ್ ಅವಾಗ? ಒಂದು ಯಾವುದಾದ್ರು ಒಂದು ಪರೀಕ್ಷೆ ಇತ್ತಾ ಸರ್ ಅವಾಗ?
ಅವಾಗ ಮುಲ್ಕಿ ಪರೀಕ್ಷೆ ಪಾಸಾದ್ರೆ ಒಂದು ದೊಡ್ಡ ಸಾಧನೆ ಆಗಿರ್ತದೆ.
ಹ್ಞೂ ಸರ್.
ಯಾಕಂದ್ರೆ ಅಲ್ಲಿ ನಮ್ಮ ಬಾರ್ಕೇರ್ ಸರ್ ಅಂತೇಳಿ, ಹುಲ್ಲೂರು ಬಾರ್ಕೇರ್ ಮಾಸ್ತರ್ ಅಂತೇಳಿ ಒಂದು ವಿಷಯನ ಹೇಳಿದ್ರು. ಅವಾಗ ಗೆಜ್ಜೆ ಗಣಿತ ಅಂತಕ್ಕಂಥ ಒಂದು ಗಣಿತ ಪುಸ್ತಕ ಇತ್ತು.
ಹ್ಞೂ ಸರ್. ಹ್ಞೂ ಸರ್.
ಸಾಮಾನ್ಯವಾಗಿ ಆ ಪುಸ್ತಕ ಬಿಡಿಸೋದು ಅಷ್ಟು ಸರಳ ಆಗಿರಲಿಲ್ಲ ಅದು.
ಗೆಜ್ಜೆ ಗಣಿತ ಸರ್.
ಗೆಜ್ಜೆ ಗಣಿತ ಭಾಳಷ್ಟು ಸಮಸ್ಯೆಗಳನ್ನು ಬಿಡಿಸೋದು ಭಾಳ ಕಠಿಣ ಆಗ್ತಿತ್ತು ಅದು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಅಂಥ ಒಂದು ಪುಸ್ತಕನ ಅವರು ಓದಿ ಮುಗಿಸ್ಬೇಕಾದ್ರೆ ಭಾಳಷ್ಟು ಸಮಯ ಬೇಕಾಗ್ತಿತ್ತು.
ಹ್ಞೂ ಸರ್.
ಅಂಥ ಪುಸ್ತಕಗಳು, ಅಷ್ಟು ಕಠಿಣ ಪುಸ್ತಕಗಳು ಅವ್ರಿಗೆ ಇರ್ತಿದ್ವು. ಹೀಗಾಗಿ ಅವರು ಮುಲ್ಕಿ ಪರೀಕ್ಷೆ ಪಾಸ್ ಆಗೋದಂದ್ರೆ ಈಗಿನ ನಮ್ಮ ಪದವಿನೂ ಕಿಂತಲೂ ಶ್ರೇಷ್ಠ ಆತು.
ದೊಡ್ಡದು ಅನ್ಕೋಬೋದು ಸರ್. ಹ್ಞೂ ರೀ. ಓಕೆ.
ಹೀಗಾಗಿ ಸಾಮಾನ್ಯವಾಗಿ ಇಡೀ ಊರೊಳಗೆ ಆ ಸಮಯದೊಳಗೆ ಹಾಳ್ಕೆರೆ ವೀರಪ್ಪನವ್ರು ಅಂತಕ್ಕಂಥವ್ರು ಅಥವಾ ಇನ್ನೊಬ್ರು ಒಟ್ಟು ಒಂದಿಬ್ಬರು ಮಾತ್ರ ಮುಲ್ಕಿ ಪರೀಕ್ಷೆ ಪಾಸ್ ಆಗಿದ್ರು.
ಹಾಂ, ಕುರಟ್ಟಿ ಅಂತವ್ರೊಬ್ಬರು. ಹ್ಞೂ ರೀ.
ಹಾಂ, ಕುರಟ್ಟಿ ದಾವಲ್ ಸಾಬ್ ಕುರಟ್ಟಿ ಅಂತಕ್ಕಂಥ ಇಬ್ಬರು ಮಾತ್ರ ಮುಲ್ಕಿ ಪರೀಕ್ಷೆ ಪಾಸಾಗಿದ್ದು ಇತಿಹಾಸ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. Okay okay sir. Sir, ಅವಾಗಿನ ನಿಮ್ಮ ಇತಿಹಾಸ ನೀವು ಬರೆದಿರೋ ಪ್ರಕಾರ ನಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ಸಂಭ್ರಮಾಚರಣೆ ಹೆಂಗೆ ಮಾಡಿದ್ರು ಸರ್ 1947ರಲ್ಲಿ ಮೊದಲು ಸ್ವಾತಂತ್ರ್ಯ ಸಿಕ್ಕಾಗ?
1947ರೊಳಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ಇಡೀ ಊರಿಗೆ ಊರ ಒಂದು ಸಂಭ್ರಮಾಚರಣೆಯೊಳಗಿತ್ತು.
ಹ್ಞೂ ಸರ್.
ವಿದ್ಯಾರ್ಥಿಗಳಿಗೆ ಆ ಟೈಮ್ಗೆ ಅಲ್ಲಿ ಪೇಡೆಗಳನ್ನು ಹಂಚಿದ್ರು ಅಂತಕ್ಕಂಥ ವಿಷಯ ಗಮನಕ್ಕೆ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜಾಗೀರ್ದಾರ್ ಇಲ್ಲ ಇಡೀ ಊರು ಜನನ ಇಡೀ ಊರ ಸಂಭ್ರಮ ಆಚರಣೆ ಮಾಡಿ ಶಾಲೆ ಒಳಗೆ ಮಕ್ಕಳಿಗೆ ಸಿಹಿಯನ್ನು ವಿತರಿಸ್ತಕ್ಕಂಥ ಕೆಲಸ ಆ ಟೈಮ್ ಭಾಳ ಸಂಭ್ರಮಾಚರಣೆಯಿಂದ ಮಾಡಿದ್ರು ಅಂತಕ್ಕಂಥದ್ದು ಗೊತ್ತು.
ಸರ್, ಈಗ ಸ್ವತಂತ್ರ ಸಿಕ್ಕ ನಂತರ ಶಿಕ್ಷಣ ನೀತಿಯಲ್ಲಿನೂ ಬದಲಾವಣೆ ಆಗಿರ್ಬೋದಲ್ಲ ಸರ್?
ಆಯ್ತು.
ಅಥವಾ ಹೊಸ ಹೊಸ ಶಿಕ್ಷಣಗಳು ಬಂದವು ಸರ್. ಆ ಹೊಸ ಹೊಸ ಶಿಕ್ಷಣಗಳನ್ನು ಇವ್ರು ಹೆಂಗೆ ಅಳವಡಿಸ್ಕೊಂಡ್ರಂತ ನಿಮ್ಗೆ ತಿಳಿದು ಬಂತು ಸರ್?
ಹಾಂ, ಬಂದು ಆವಾಗೂ ಈಗ ಹೆಂಗೆ ಶಿಕ್ಷಕರು ತಮ್ಮ ವಿವಿಧ ಬೇಡಿಕೆಗಳನ್ನು ಮಾಡೋಕೆ ಸಂಪು ಅಂದ್ರೆ ಸ್ಟ್ರೈಕ್ ಉಂಟು, ಅವಾಗ ಸಂಪು ಅಂತ ಕರಿತಿದ್ರು. ಅವಾಗೂ ಸಹಿತ ಸುಮಾರು 1947 ಅಂತಂದ್ರೆ 50ರ ಸಮೀಪ. ಅವಾಗೂ ಶಿಕ್ಷಕರು ತಮ್ಮ ಬೇಡಿಕೆಗಳಿಗೆ ಸ್ಟ್ರೈಕ್ ಮಾಡಿದ್ರು ಅಂತಕ್ಕಂಥ ವಿಚಾರನೂ ಗೊತ್ತಾಕೈತಿ. ಆದ್ರೆ ಒಬ್ಬ ಶಿಕ್ಷಕರು ಮಾತ್ರ ಸ್ಟ್ರೈಕ್ನಲ್ಲಿ ಭಾಗವಹಿಸಿರಲಿಲ್ಲ. ಅವರೆಲ್ಲ ಟೀಚರ್ಸ್ ಬಂದು ಕರೆದು, ಏಯ್ ಪಗಾರ ನನಗೆ ಅಷ್ಟೇ ಬೇಕು, ನೀ ಯಾಕೆ ತೊಗೊಳ್ದಿಲ್ಲ ಅಂತಕ್ಕಂಥ ವಿಚಾರದೊಳಗೆ ಮಾಡಿದರು ಅಂತಂದು ಒಬ್ಬ ನಮ್ಮ ಶಿಕ್ಷಕರು ಈ ಮಾಹಿತಿಯನ್ನು ನಮ್ಗೆ ಹೇಳ್ತಾರೆ.
ಹೇಳ್ಕೊಂಡ್ರಿ. Okay sir, okay sir. ಈ ಹೊಸ ಶಿಕ್ಷಣಗಳು ಸ್ಟಾರ್ಟ್ ಆದವು ಅಂತ ಸರ್.
ಈಗ 1952ರಂತ, ಯಾಕಂದ್ರೆ ಸ್ವಾತಂತ್ರ್ಯ ಸಿಕ್ಕ ನಂತರ ನಮಗೇನಾಯಿತು, ನಮ್ಮದೇ ಆದಂಥ ಒಂದು ಸಂವಿಧಾನ ರಚನೆ ಆದಮೇಲೆ ಹಲವಾರು ಶೈಕ್ಷಣಿಕ ಕ್ರಾಂತಿಯಲ್ಲಿ ಸಾಕಷ್ಟು ಬದಲಾವಣೆ, ಶೈಕ್ಷಣಿಕ ಕ್ರಾಂತಿನೇ ಆಯಿತು ಅಂತ ಹೇಳ್ಬೋದು.
ಹ್ಞೂ ಸರ್.
ಉದಾಹರಣೆಗೆ ನಮ್ಮ ದೇವೇಂದ್ರಪ್ಪ ಮಾಸ್ತರ್ ಮೂಲಿಮನಿ ಅಂತಕ್ಕಂಥವ್ರು, ನಿಂಗನಗೌಡ ಮಾಸ್ತರ್ ಅಂತರು, ಸೋಮನಗೌಡ ಸರ್ ಅಂತ ಹೇಳ್ರಿ, ಆಮೇಲೆ ಲಕ್ಕಣ್ಣವ್ರು, ನಾಡಗೌಡರು, ಸುಮಾರು ಒಂದು 5-6 ಜನ ಶಿಕ್ಷಕರು ವಿಶೇಷ ತರಗತಿ, ವಿಶೇಷ ಒಂದು ಚಟುವಟಿಕೆಗಳನ್ನು ಅವಾಗಿನ ಟೈಮ್ಗೂ ಕ್ರಿಯೇಟಿವಿಟಿ ಮೂಲಕ ಪಾಠ ಮಾಡ್ತಿದ್ರು ಅಂತಕ್ಕಂಥದ್ದು ಸಿಗ್ತದೆ.
ಹ್ಞೂ ಸರ್. ಕ್ರಿಯೇಟಿವಿಟಿ ಥರ ಸರ್. ಹ್ಞೂ ಸರ್.
ಅಂದ್ರೆ ಹೊಸ, ಯಾಕಂದ್ರೆ ಅಲ್ಲಿ ಒಂಥರ ಏನೋ ಖುಷಿ ಇತ್ತು ಅವ್ರಿಗೆ ಪಾಠ ಮಾಡ್ಬೇಕಾಗಿತ್ತಂದ್ರೆ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಮತ್ತು ಮಕ್ಕಳ ಸಂಖ್ಯೆನೂ ಸಾಕಷ್ಟಿತ್ತು, ಆಮೇಲೆ ಟೀಚರ್ಸು ಸಾಕಷ್ಟಿತ್ತು. ಹೀಗಾಗಿ ನವ್ಯ ನವ್ಯ ಅಂದರೆ ಹೊಸ ಹೊಸ ತಂತ್ರಗಳನ್ನು ಬಳಸಿ ಪಾಠ ಮಾಡ್ತಿದ್ರು, ವಿಶೇಷಗಳನ್ನು ಹೊರಗೆ ಕರ್ಕೊಂಡೋಗಿ ಹಲವಾರು ಚಟುವಟಿಕೆಗಳನ್ನು ಮಾಡಿಸ್ತಿದ್ರು ಅಂತಕ್ಕಂಥದ್ದು ಅವಾಗ ಮಕ್ಕಳು ಕಲ್ತವ್ರು ಹೇಳ್ತಿದ್ರು.
ಹಾಂ ಸರ್, ಶಿಕ್ಷಣ ಜೊತೆಗೂ ಆಟೋಟಕ್ಕೂ ನೀವು ಒತ್ತು ಕೊಟ್ಟಿರ್ಬೇಕಲ್ಲ ಸರ್, ಆವಾಗಿನ ಆಟೋಟಗಳು ಯಾವ ರೀತಿ ಇರ್ತಿದ್ವು ಸರ್?
ಅವಾಗ ಸಾಮಾನ್ಯವಾಗಿ ಆಟೋಟಗಳು ಪ್ರತಿ ವರ್ಷ ಅಂತರ್ಶಾಲಾ ಮಟ್ಟದಲ್ಲಿ ನಡೀತಿದ್ವು.
ಹ್ಞೂ ಸರ್.
ಅಂದರೆ ಶಾಲೆಯಿಂದ ಶಾಲೆ. ಈಗ ನಾವು ಕ್ಲಸ್ಟರ್ ಮಟ್ಟದಾಗಿ ತಾಲೂಕು ಮಟ್ಟದಲ್ಲಿ ನಡೀತಿದ್ವು. ಅವಾಗ ಅಂತರ್ಶಾಲಾ ಮಟ್ಟದಲ್ಲಿ ನಡೀತಿದ್ದು. ಅವಾಗ ಲೇಜಿಮು, ಕೋಲಾಟ, ಕಬಡ್ಡಿ, ಆಮೇಲೆ ವಿವಿಧ ವಿವಿಧ ಏನಪ್ಪ ಅಂತಂದ್ರೆ ಅಂತರ್ಶಾಲಾ ಸ್ಪರ್ಧೆಗಳು ಒಂದು ಶಾಲೆಯ ಮತ್ತೊಂದು ಶಾಲೆಯ ನಡುವೆ ಸ್ಪರ್ಧೆಗಳು ನಡೀತಿದ್ವು.
ಹ್ಞೂ ಸರ್.
ಅವಾಗ ಅಲ್ಲೇನೋ ಈಗ ಹೆಂಗೆ ನಾವು ಪ್ರತಿಭಾ ಕಾರಂಜಿ ಆಮೇಲೆ ನಾವು ಮಾಡ್ತೀವಿ, ಆ ಟೈಪು ಬೇರೆ ಬೇರೆ ಶಾಲೆಯವ್ರು ಸೇರಿಕೊಂಡು ಹಲವಾರು ಆಟೋಟಗಳನ್ನು ನಡೆಸ್ತಿದ್ರು ಅಂತಕ್ಕಂಥ ವಿಚಾರ ಕಂಡು ಬರ್ತೈತಿ. ಆಮೇಲೆ ನೂಲು ಸ್ಪರ್ಧೆಯನ್ನು ಏರಿಸ್ತಿದ್ರು.
ಹ್ಞೂ ಸರ್.
ಯಾಕಂದ್ರೆ ನಮ್ಮ ಗಾಂಧೀಜಿಯವರು ಅವಾಗ ಜೀವನ ಶಿಕ್ಷಣ ಇರ್ತೈತಲ್ಲ, ಅವಾಗ ನೂಲುದು ಒಂದು ಇದಿತ್ತು.
ಹಾಂ, ಓಕೆ. ಹ್ಞೂ ಸರ್. ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ಯಾರು ಚೆನ್ನಾಗಿ ನೂಲ್ತಾರ ಅವಾಗ ಪ್ರಶಸ್ತಿಯನ್ನು ಕೊಡ್ತಾರೆ. ಈಗ ಅವೆಲ್ಲ ನೂಲು ಇಲ್ಲ, ಈಗಿನ ಆಟಗಳು ಬಿಟ್ಟು ಅವಾಗ ನೂಲುದು ಒಂದು ಸ್ಪರ್ಧೆಯನ್ನು ಏರ್ಪಡಿಸ್ತಿದ್ರು ಅಂತಕ್ಕಂಥದ್ದು ಕಂಡು ಬರ್ತೈತಿ.
ಇಲ್ಲ ಸರ್. ಹ್ಞೂ ಸರ್. ಇನ್ನು ನಮ್ಮ ಒಬ್ಬರು ಹಿರಿಯರು ಹೇಳ್ತಿದ್ರು, ಅವ್ರು ತಾಡ್ಪತ್ರಿ ಗಿಡಪತ್ರಿ ಹೊಲಿದೇನೋ ಸ್ಪರ್ಧೆ ಇರ್ತಿತ್ತಂತ, ಅದ್ರಾಗೂ ಸ್ಪರ್ಧೆಗೆ ಹೋಗಿದ್ರಂತ.
ಹಾಂ, ಅದೇ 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 ಅದನ್ನೇ
ಅಂದ್ರೆ ಈ ರೈತಾಪಿ ಮನೆತನಕ್ಕೆ ಅನುಕೂಲ ಆಗುವಂಥ ಶಿಕ್ಷಣವನ್ನು ಅಕ್ಷರ ಜೊತೆಗೆ ಜೀವನ ಶಿಕ್ಷಣ ಕಲಿಸ್ತಿದ್ರು.
ಅದನ್ನು ಕಲಿಸ್ತಿದ್ರು. ಜೀವನ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಸ್ಪರ್ಧೆಗಳು ಅವಾಗ ಇರ್ತಿದ್ವು.
Okay sir. ಹ್ಞೂ ಸರ್.
ಈಗಿನ ಸ್ಪರ್ಧೆಗಳು ನಮ್ಮ ಆಟೋಟ ಇರ್ತದ್ದು.
ಹ್ಞೂ ಸರ್.
ಅವಾಗ ನೂಲುವ ಸ್ಪರ್ಧೆ ಹೇಳಿದ್ರಲ್ಲ, ಏನೋ ಚ ಹಾಂ ಇಂಥವೆಲ್ಲ ನಾವು
ಹ್ಞೂ ಸರ್. ತಾಡ್ಪತ್ರಿ ಹೊಲಿಯೋದು. ಹ್ಞೂ ರೀ. ಹಾಂ ಹಾಂ. ಓಕೆ ಸರ್. ಹ್ಞೂ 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 ಸರ್, ಈಗೂ ನಾವೆಲ್ಲ ಪುಸ್ತಕ ಓದ್ಬೇಕಾ ಸರ್? ನಮ್ಮ kannada ಪಾಠದಲ್ಲಿ ಇನ್ಸ್ಪೆಕ್ಟರ್ ಬಗ್ಗೆ ಪಾಠಗಳು ಇರ್ತಿದ್ವು ನಮ್ಗೆ. ಬಂದ್ರೆ ಒಂದು ಶಾಲೆಯಲ್ಲಿ ಒಂದು ಭಯದ ವಾತಾವರಣ ಇರ್ತಿತ್ತು ಅಂತೇಳಿ. ಅವಾಗ ಸಾಹೇಬ್ರು ಬಂದಾಗ ಯಾವ ರೀತಿ ತಯಾರಿ ಮಾಡ್ಕೊತಿದ್ರು ಸರ್ ಗುರುಗಳು ಅವಾಗ?
ಅವಾಗ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಶಾಲೆ ಅಂತ ಎರಡು ಶಾಲೆ ನಡೀತಿದ್ವು.
ಹ್ಞೂ ಸರ್.
ಬೆಳಿಗ್ಗೆ 7:30ರಿಂದ 8 ಗಂಟೆಯಿಂದ 11 ಗಂಟೆ ಒಂದು ಶಾಲೆ, ಆಮೇಲೆ 2ರಿಂದ 5 ಗಂಟೆ ಅಂತಕ್ಕಂಥ ಎರಡು ಶಾಲೆಗಳು ನಡೀತಿದ್ವು.
ಹ್ಞೂ ಸರ್.
ಬೆಳಗ್ಗೆ 8 ಗಂಟೆ ಅಂತಂದ್ರೆ 7:30 ಅಂತಂದ್ರೆ ಅವಾಗ ಸಾಹೇಬ್ರಿ ಅಂತಂದ್ರೆ ಧಾರವಾಡದಿಂದನೂ ಟ್ರೈನಿಗೆ ಬರ್ತಿದ್ರು ಅವ್ರು ಗದಗೆ, ಗದಗಿಂದ ನಡ್ಕೊಂಡು ಬಂದಿರ್ತಿದ್ರು.
ಎಸ್ ಸರ್. ಹ್ಞೂ ಸರ್.
7 ಗಂಟೆಗೆ ಶಾಲೆ ಒಳಗೆ ಹಾಜರಿರ್ತಿದ್ರು ಅವ್ರು.
Okay sir.
ಬೆಳಗ್ಗೆ 7 ಗಂಟೆಗೆ ಶಾಲೆ ಒಳಗೆ ಹಾಜರಿರ್ತಿದ್ರು. ನಮ್ಗೆ 7:30 ಶಾಲೆ ಪ್ರಾರಂಭ ಇರ್ತೈತೆ, 7 ಗಂಟೆಗೆ ಶಾಲೆಗೆ ಬಂದು ಅವಾಗ ಅಧಿಕಾರಿಗಳು ಬರ್ತಾರ, ಭಾಳಷ್ಟು ಭಯದ ವಾತಾವರಣ ಇರ್ತದೆ.
ಪ್ರಯತ್ನ ನೋಡಿ ಸರ್ ಸರ್ದು. ಹ್ಞೂ ಹ್ಞೂ ಸರ್.
ಏನು ಕೇಳ್ತಾರೋ ಏನೋ, ಮಕ್ಕಳಿಗೆ ಏನು ಕೇಳ್ತಾರೋ, ನಮಗೇನು ಕೇಳ್ತಾರೋ ಅಂತ ಶಿಕ್ಷಕರು. ಆಮೇಲೆ ಅವ್ರು ಬರ್ತಕ್ಕಂಥದ್ದು ಏನಿದೆ ಹೇಳಿದ್ರೆ, ಸಾಮಾನ್ಯವಾಗಿ ಇಡೀ ದಿವಸ ಆ ಶಾಲೆ ಒಳಗೆ ಇರ್ತಿದ್ರು. ಅಂದರೆ ಬೆಳಗ್ಗೆ ಬಂದವರು ಸುಮಾರು ಸಾಯಂಕಾಲ ಮಟ್ಟ ಅಥವಾ ಅವತ್ತು ಒಂದಿನ ಇದ್ದು ಅಥವಾ 2 ದಿವಸ ಇದ್ದು ಇಡೀ ಶಾಲೆಯ ಚಟುವಟಿಕೆಗಳನ್ನು ಸಮಗ್ರ ಮಾಹಿತಿಯನ್ನು, ಅಂದರೆ 1 ವರ್ಷ 2 ವರ್ಷದ ಶಾಲೆ ಒಳಗೆ ಏನೇನು ಕಾರ್ಯಕ್ರಮ ನಡೆದು, ಚಟುವಟಿಕೆಗಳು ಏನು ನಡೆದು, ಯಾವ ರೀತಿ ಇತ್ತು, ಈ ಕಲಿಕೆ ಯಾವ ರೀತಿ ಇರ್ತೈತಿ, ಪ್ರತಿಯೊಂದನ್ನು ಅಗದಿ ಡೀಪಾಗಿ ಅಂತ ಡೀಟೇಲಾಗಿ ಗಮನಿಸ್ಕೊಂತ ಹೋಗ್ತಾಯಿದ್ರು ಅವರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಸರ್, ಈಗಿರುವಂಥ ಶಾಲೆ ಎಷ್ಟನೇ ಇಸ್ವಿಯಾಗ ಆಯ್ತಂತ ನಿಮ್ಗೆ ತಿಳಿದು ಬಂದೈತೆ ಸರ್?
ಈಗ 1950ರ ನಂತರ ಏನು ಇದ್ರಾಗ ಆತು, ಅದು ಕೂಡ ಪಂಚಾಯತಿಗೇನು ಕಟ್ಟಡ ಇದೆ ಅದು ಬೀಳೋ ಸ್ಥಿತಿ ಒಳಗೆ, ಧರ್ಮಶಾಲೆ ಅಂತೂ ಪೂರ್ತಿ ಬಿದ್ದವು. ಮತ್ತೆ ಸಮಸ್ಯೆ ಆಯ್ತು ಜನರಿಗೆ, ಏನು ಮಾಡೋಕಪ್ಪ, ಈ ಹಿಂದಂತೂ ಒಂದು ಶಾಲೆ ವಾಡ್ಯದ ಮಾಡಿದ್ವಿ, ಇಲ್ಲಿ ಬಂದ್ವಿ, ಈಗ ಇದು ಬೀಳಾಕತ್ತೈತಿ, ಮತ್ತು ಮುಂದೆ ಹ್ಯಾಂಗೆ ಮಾಡಬೇಕು ಅಂಥೇಳಿ ಈಗೇನು ನಾವು ಈ huilgol ಕ್ರಾಸಿಗೆ ಒಂದು ಆ ಸಂಶಯರ ಮನೆ, ಹಾಂ ಸಂಶಯ ಆ ಮನೆಯೊಳಗೆ ಮತ್ತೆ ಶಾಲೆ ಪ್ರಾರಂಭ.
ಈಶ್ವರಗೌಡ್ರ ಸಂಸ್ಥೆ ಸಾವ್ಕಾರ ರೀ. ಹ್ಞೂ ರೀ. ಎಷ್ಟೋ ವರ್ಷ ಹುಯಿಲಗೋಳ ವಾಡ್ಯದಾಗ ನಡೆದ ಶಾಲೆ, ಆ ವಾಡ್ಯನೂ ಶಿಥಿಲಾವಸ್ಥೆಗೊಂಡಾಗ ಈ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ಬೇಕು, ಎತ್ತಾಗ ಹೋಗ್ಬೇಕಂತೇಳಿ ಚಿಂತಾಕ್ರಾಂತರಾದಾಗ ನಮ್ಮ ಹುಯಿಲಗೋಳ ಸಂಸ್ಥೆ ಸಾವ್ಕಾರ ಮನೆ ನಮ್ದ ಶಾಲೆ ಮಾಡ್ಕೊರಿ ಅಂತೇಳಿ ಅವರು ಮನೆ ಕೊಟ್ಟಿದ್ರು. ಆ ಮನೆಯನ್ನು ಇವತ್ತು ನೀವು ಪರಿಚಯಿಸ್ತೀವಿ ಬರ್ರಿ. ಇದನ್ನ ಒಂದು ಕ್ಲಾಸ್ ರೂಮ್ ಅಂತ ತಿಳ್ಕೊಬೋದು ನಾವಿಲ್ಲಿ. ಈ ಕಂಬಕ್ವರೆಗೆ ವಿದ್ಯಾರ್ಥಿಗಳು ಕುಂದಿರ್ತಿದ್ರು ಅಂತೇಳಿ ಹಳೆಯ ಜನ ಹೇಳ್ತಾರೆ. ಅನಂತರ ನೀವು ಇಲ್ಲಿ ಹೇಳ್ಬೋದು, ಸರ್ ಒಂದಿಷ್ಟು ಕೋಟ್ಗಳನ್ನು ಬರ್ದಾರೆ ಇಲ್ಲಿ. ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೆಯದು. ಹೆಲ್ತ್ is wealth ಅಂದ್ರೆ ಆವಾಗ ಇಂಗ್ಲೀಷ್ ಇತ್ತು, ಇಂಗ್ಲೀಷ್ ಕಲಿಸಿದ್ರು ಪ್ರೈಮರಿಯಾಗ. ಆರೋಗ್ಯವೇ ಭಾಗ್ಯ. ಈ ರೀತಿ ಎಷ್ಟೋ ವಿಷಯಗಳು ಇಲ್ಲಿ ಬರ್ದಾರ. ಈ ಕಾಲಕ್ರಮೇಣ ನಮ್ಗೆ ಸಿಕ್ಕಿರುವಂಥ ಇಷ್ಟ ಅವಶೇಷಗಳಿವು. ಇದೊಂದು ವರ್ಗ ಕೋಣೆ ಅಂತಿದ್ರೆ ಇಲ್ಲೇ ಬೋರ್ಡ್ ಇರ್ತಿತ್ತು, ಕಪ್ಪು ಹಲಿಗೆ ಇರ್ತಿತ್ತು. ಇಲ್ಲೇ ಸರ್ಗಳು ನಿಂತು ಪಾಠ ಹೇಳ್ತಿದ್ರು. ತಮ್ಮ ಸ್ವಂತ ಮನೆಯನ್ನು ಕೊಟ್ಟು ನಮ್ಮ ಊರು ಶಾಲೆಯನ್ನು ಕ್ಯಾನ್ಸಲ್ ಆಗೋದನ್ನು ತಪ್ಪಿಸಿದ ನಮ್ಮ ಈಶ್ವರ ಸಾವ್ಕಾರಗೌಡರಿಗೆ ನಮ್ಮೂರ ಪರವಾಗಿ ಒಂದು ಧನ್ಯವಾದ.
ಅಲ್ಲಿ ಸುಮಾರು ಒಂದು 7-8 ವರ್ಷ ಶಾಲೆ ನಡೀತು. ಅದು ಒಂದು ದೊಡ್ಡ ಬಿಲ್ಡಿಂಗ್ ಇತ್ತು ಸರಿ, ಅಂದ್ರೆ ಒಂದೇ ಮನೆ ಒಳಗನ ಎಲ್ಲ ಕ್ಲಾಸ್ ನಡೀತಿದ್ವು. ಈಗ ಭಾಳ ದಿನಷ್ಟು ನಡೆದು, ಯಾಕಂದ್ರೆ ಅಲ್ಲಿದು ಮಣ್ಣಿನದು ಇತ್ತು, ಅವಾಗೆಲ್ಲ ಮಣ್ಣಿನ ಗೋಡೆ ಇರ್ತಿದ್ವು.
ಹ್ಞೂ ಸರ್.
ಅದು ಕೆಲವು ದಿನಕ್ಕೆ ಬೀಳೋ ಸ್ಥಿತಿ ಒಳಗೆ ಬಂತು. ಯಾಮ ಹಂಗೆಲ್ಲ ಹಿರಿಯರು ಏನು ಮಾಡಿದರು, ಈ ರೀತಿ ಆದ್ರೆ ಸರಿದಾಗಲ್ಲ ಅಂತೇಳಿ ಸ್ವತಃ ಎಲ್ಲರೂ ಸೇರಿಕೊಂಡು ಒಂದು ದೇಣಿಗೆ ಮಾಡಿ ಒಂದು ಜಾಗವನ್ನು ತೊಗೊಂಡ್ರು. ಆ ಜಾಗವನ್ನು ತೊಗೊಂಡು ಅದೇ ಜಾಗದಲ್ಲಿ ಏನು ಮಾಡಿದ್ರು, ಮತ್ತೆ ಹೊಸ ಕಟ್ಟಡಗಳು ಸರ್ಕಾರದಿಂದನೂ ಸುಮಾರು ಒಂದು 3-4 ಕಟ್ಟಡಗಳು ಅದು 1972ನೇ ಇಸ್ವಿ ಒಳಗೆ ನಮ್ಮ ಪಿ ಪಿ huilgol ಅಂತಕ್ಕಂಥವ್ರು ಅವರೇ ಸ್ವತಃ ಹಣದಿಂದ, ಒಂದು ಸ್ವಂತ ಹಣದಿಂದ ಒಂದು ಕಟ್ಟಡ ಕಟ್ಟಿದರು.
ಈಗ ಹೆಸರು ಐತೆ ಸರ್, ಹೌದಲ್ಲ, ಒಂದು ಶಾಲೆಗೆ ಹೆಸರು ಹೌದು ಸರ್, ಆಯ್ತು ಸರ್.
ಈಗ ಅವ್ರ ಹೆಸರಲ್ಲಿ ಒಂದು ಕಟ್ಟಡ ಇದೆ.
ಹ್ಞೂ ಸರ್.
ತಮ್ಮ ಸ್ವಂತ ಹಣದಿಂದ ಒಂದು ರೂಮ್ ಕಟ್ಟಿಕೊಟ್ಟಾರ.
ಹ್ಞೂ ಸರ್.
ಸರ್ಕಾರದಿಂದ 3 ರೂಮ್ ಸ್ಯಾಂಕ್ಷನ್ ಆಗಿದ್ವು, ಇವರು ಒಂದು ರೂಮ್, ಅವಾಗ ಒಂದು ಸುಮ್ಮ ಒಟ್ಟು 4 ರೂಮ್ಗಳು ಮಕ್ಕಳಿಗೆ ಕಲೀಲಿಕ್ಕೆ ಅವಾಗ ಕಟ್ಟಿಕೊಟ್ರಂಥದ್ದು.
ಓಕೆ ಸರ್. ಹ್ಞೂ ಸರ್.
ಅಂದ್ರೆ ಅವಾಗ ಶೈಕ್ಷಣಿಕ ವ್ಯವಸ್ಥೆ ಬಗ್ಗೆ ಜನ ಯಾವ ರೀತಿ ಸ್ಪಂದನೆ ಮಾಡ್ತಿದ್ರು ಅಂತಕ್ಕಂಥದ್ದು ಈಗ ದೊಡ್ಡ ಉದಾಹರಣೆ.
ಹ್ಞೂ Okay sir.
ಯಾಕಂದರೆ ಎಲ್ಲ ದೇಣಿಗೆ ಮೇಲೇನ ಜಾಗ ಕೊಟ್ಟರು, ಮತ್ತು ಸ್ವತಃ ತಾವೇ ಅವರು ದುಡ್ಡನ್ನು ಹಾಕಿ ಒಂದು ಸ್ವಂತ ಕಟ್ಟಡವನ್ನು ಕಟ್ಟಿಕೊಟ್ರು.
Okay sir. ಹಾಂ,
ಈಗಿನ ಇನ್ನಕ್ಕೊಂದು 10-12 ಲಕ್ಷ ರೂಪಾಯಿ ಒಂದು ಬಿಲ್ಡಿಂಗ್ ಅದು.
ಹೌದು ಹೌದು ಸರ್, ಹೌದು ಸರ್. ಹಾಂ ಹಾಂ ಸರ್, ನಮ್ಮ ಶಾಲೆಗೆ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಯಾರು ಬಂದ್ರಂತ ನಿಮ್ಗೆ ಏನಾದ್ರು ಗೊತ್ತೈತೇನು ಸರ್?
ಸುಮಾರು ನಮ್ಮ ಒಂದು ದಾಖಲೆ ಪ್ರಕಾರ 1985-86ನೇ ಇಸ್ವಿ ಒಳಗೆ ದಲ್ಬಂಜನ್ ಅಂತಕ್ಕಂಥವ್ರು ಮೊಟ್ಟ ಮೊದಲು ಮಹಿಳಾ ಶಿಕ್ಷಕಿಯಾಗಿ ಊರಿಗೆ ಬಂದರು.
ಹ್ಞೂ ಸರ್. ಹಾಂ ಸರ್.
ಯಾಕಂದ್ರೆ ಅದ್ರೊಳಗೆ ಅದಕ್ಕಿಂತ ಮೊದಲು ಮಹಿಳಾ ಶಿಕ್ಷಕರು ಇದ್ದಿದ್ದು ಒಟ್ಟ ಬರ್ತಿದ್ದಿಲ್ಲ.
ಇದ್ದಿದ್ದಿಲ್ಲ. ಹಾಂ ಸರ್.
ಆದರೆ ಹುಡುಗಿಯರು ಕಲಿತಿದ್ರು, ಆ ಮಹಿಳಾ ಶಿಕ್ಷಕಿ ಇರ್ತಿರ್ಲಿಲ್ಲ.
ಹ್ಞೂ
ಈ ಮಹಿಳಾ ಶಿಕ್ಷಕಿ ಅವಶ್ಯಕತೆ ಇರೋದ್ರಿಂದ ಮುದ್ದಾಮು ಮಹಿಳಾ ಶಿಕ್ಷಕಿಯನ್ನೇ ಆಯ್ಕೆ ಮಾಡಿದಾಗ ಮೊಟ್ಟ ಮೊದಲಿಗೆ, ಯಾಕಂದ್ರೆ ಇಲ್ಲಿ ಅವಾಗಿನ ಕಾಲಕ್ಕೆ ಹೋಗೋದು ಬರೋದು ಅಂದ್ರೆ ಸ್ವಲ್ಪ ಸಮಸ್ಯೆ ಇರ್ತದೆ.
ಹಾಂ ಸರ್.
ಹಿಂಗಾಗಿ 1985 ಮತ್ತು 86ರ ನಡುವೆ ದಲ್ಬಂಜನ್ ಅಂತಕ್ಕಂಥವ್ರು ಒಬ್ಬರು ಮೊಟ್ಟ ಮೊದಲು ಮಹಿಳಾ ಶಿಕ್ಷಕಿಯಾಗಿ ಊರಿಗೆ ಬಂದರು.
ಸರ್, ಇದನ್ನು ಈಗ ಹೊಸ ಬಿಲ್ಡಿಂಗ್ ಆಗ್ಬೇಕಂದ್ರೆ ಸರ್ ಕನಿಷ್ಠ ಒಂದು 100 ವರ್ಷ ಹಿಡಿತು ಸರ್ ನಿಮ್ಮ ಪ್ರಕಾರ, ನಿಮ್ಮ ಇತಿಹಾಸದ ಪ್ರಕಾರ. 1872 ನಮ್ಮ ಶಾಲೆ ಪ್ರಾರಂಭ ಆಗೈತೆ ಅನ್ಕೊಂಡ್ರೆ 1972ಕ್ಕೆ ಒಂದು ಹೊಸ ಒಂದು ಅಧಿಕೃತ ಕಟ್ಟಡ ಆಯ್ತು ಸರ್.
ಹ್ಞೂ ಆಯ್ತು.
ಒಂದು 100 ವರ್ಷ ಹಿಡಿತು ಸರ್.
ಹಾಂ.
ಸರ್, ಇದರಿಂದ ನಾನು ಒಂದು ಏನೇ ಇಷ್ಟಪಡ್ತೀನಿ ಅಂದ್ರೆ ಸರ್, ಎಲ್ಲೋ ಒಂದು ಕಡೆ ಓದಿದ್ದು ಹೇಳ್ತೀನಿ ಸರ್ ನಾನು.
ಹ್ಞೂ
ಒಂದು ಏನಾದರೂ ಒಂದು ಸಂಘಟನೆ ಮುಂದೆ ಹೋಗ್ಬೇಕು, ಒಂದು ಗುಂಪು ಮುಂದೆ ಹೋಗ್ಬೇಕಂದ್ರೆ 3 ವಿಷಯ ಅಂತ ಸರ್. ಒಂದು ಸಸ್ಟೇನ್ ಸರ್, ಆಮೇಲೆ ಒಂದು ಮೇಂಟೇನ್, ಒಂದು ಎನ್ಹ್ಯಾನ್ಸ್ ಸರ್. ಅಂದರೆ ಸಸ್ಟೇನ್ ಅಂತಂದರೆ ಈಗ ಸರ್ ಅವರು ಫಕೀರಪ್ಪ ಉಪ್ಪಾರ್ ಸರ್ ಅಂತ ಹೇಳಿದ್ರಲ್ಲ ಸರ್, ಈಗ ಅವರಿದ್ದಾಗ 19 ಜನ ಇದ್ದರು.
ಹ್ಞೂ ಹ್ಞೂ
19 ಜನ ಅಂತೇಳಿ ಅವ್ರು ಹೋಗಲಿಲ್ಲ. ಮತ್ತು ಯಾರೋ ಶಿಕ್ಷಕರು ಬೇಕಂತೇಳಿ 120 ರೂಪಾಯಿ ಕೇಳಿದ್ರೆ ನಮಗೆ ಬ್ಯಾಡ ಅಂತ ಊರವ್ರು ಬಿಡಲಿಲ್ಲ.
ಹಾಂ.
ದುಡ್ಡು ಹಾಕಿ ತಂದರು, ಅವ್ರು ಸಸ್ಟೇನ್ ಆದರು.
ಹೌದು
ಸಸ್ಟೇನ್ ಆಗಿದ್ದನ್ನು ಈ ಇತರೆ ನಮ್ಮ ಶಿಕ್ಷಕರೆಲ್ಲ ಬಂದು ಒಂದು ಮೇಂಟೈನ್ ಮಾಡ್ಕೊಂಡು ಹೋದರು.
ಹೌದು
ಮೇಂಟೈನ್ ಮಾಡ್ಕೊಂಡು ಹೋದಾಗ ಅದು ಮುಂದೆ ಕಾಲಕ್ರಮೇಣ ಸರ್ಕಾರಿ ಒಂದು ಬಿಲ್ಡಿಂಗ್ ಕೊಡ್ತು. ಆನಂತರ ತಮ್ಮಂಥ ಉತ್ಸಾಹಿ ಶಿಕ್ಷಕರ ಬಂದು ಎನ್ಹ್ಯಾನ್ಸ್ ಮಾಡಿದ್ರು. ಎನ್ಹ್ಯಾನ್ಸ್ ಅಂದ್ರೆ ಅದು ಇವತ್ತಿನ ಮಟ್ಟಿಗೆ ಅದು ತುಂಬ ದೂರ ಆಗೈತೆ ನಮ್ಮ ಶಾಲೆ.
ಹೌದು ಹೌದು.
ಇವು 3 ಸಂಗತಿಗಳು ಒಟ್ಟಿಗೆ ನಡೆದವಂತ ಹೇಳ್ತೀನಿ ಸರ್ ನಾನು.
ಯಾಕಂದರೆ 100 ವರ್ಷ ಸುಮಾರು 100 ಈಗಿನ ಈ ಪರಿಸ್ಥಿತಿ ನೋಡಿದ್ರೆ 1872ನೇ ಇಸ್ವಿ ಅಂದ್ರೆ 152 ವರ್ಷ ಮುಗಿದು 53ನೇ ವರ್ಷ ಈಗ ಪದಾರ್ಪಣೆ ಆಗಿದೆ.
ಹ್ಞೂ ಸರ್. Okay sir.
100 ವರ್ಷ ಆದ ತಕ್ಷಣ ಶತಮಾನೋತ್ಸವ ಆಚರಣೆ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡು ಹಿರಿಯರು ಸಾಕಷ್ಟು ಪ್ರಯತ್ನ ಮಾಡ್ಯಾರ ಅವಾಗ.
ಹಾಂ ಸರ್.
ಅವಾಗ ಸುಮಾರು ಗುರುಸಿದ್ದಪ್ಪ ಹವಾಲ್ದಾರ್ ಅಂತಕ್ಕಂಥವ್ರು, ಹುಯಿಲ್ಗಳವರು, ಈರಪ್ಪ ಹಾಳಕೆರೆ ಅಂತಕ್ಕಂಥವ್ರು, ಚರಂತಿ ಮಠರು, ಇನ್ನೂ ಕೆಲವು ಹಿರಿಯರು ಏನು ಮಾಡಿದ್ರು ಅಂದ್ರೆ ಶತಮಾನೋತ್ಸವ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ MNK Sogi ಅಂತೇಳಿ ಅವಾಗ ಶಿಕ್ಷಣ ಮಂತ್ರಿ ಇದ್ದರು.
ಹಾಂ ಹಾಂ sir.
MNK Sogi ಅಂತ ಬಳ್ಳಾರಿ ಜಿಲ್ಲೆಯವರು, ಅವರನ್ನು ಭೇಟಿನೂ ಆಗ್ಯಾರ ಇವರು ಶತಮಾನೋತ್ಸವ ಮಾಡ್ಬೇಕಂತೇಳಿ.
ಓಕೆ ಸರ್. ಓಕೆ ಸರ್. ಹಾಂ ಹಾಂ.
ಮತ್ತೇನೋ ಕಾರಣಾಂತರಗಳಿಂದ ಅದು ಶತಮಾನೋತ್ಸವ ಆಗಲಿಲ್ಲ.
Okay sir.
ಹೊಳ್ಳಿ ಮತ್ತು 1.5 ಶತಮಾನ ಕಂಡಿತೀಗ ಶಾಲೆ.
ಓಕೆ ಸರ್. ಹಾಂ.
ನಾವು ಊರೂರು ಎಲ್ಲ ಮತ್ತು ಈ ಜನಪ್ರತಿನಿಧಿಗಳಿಗೆ ಒಂದು ಇಚ್ಛೆ ವ್ಯಕ್ತ ಮಾಡಿದ್ರೆ 1.5 ಶತಮಾನದಾದ್ರೂ ಒಂದು ಶತಮಾನೋತ್ಸವ ಮಾಡ್ಬೋದಲ್ಲ ಅಂತಕ್ಕಂಥ ವಿಚಾರ ನಮ್ಮದು.
ಹ್ಞೂ ಹ್ಞೂ
ಜೊತೆಗೆ ಯಾಕಂದರೆ ಏನಾಗಿರ್ತೈತಪ್ಪ ಅಂತಂದ್ರೆ ಸಾಕಷ್ಟು ಜನ ಈ ಶಿಕ್ಷಣಕ್ಕೆ ತಮ್ಮದೇ ಆದಂಥ ಒಂದು ತನುಮನದಿಂದ ಈ ಸಾಕಷ್ಟು, ಯಾಕಂದ್ರೆ 150 ವರ್ಷ ಒಂದು ಶಾಲೆ ನಡೆದು ಬರೋದು ಇತಿಹಾಸ ಅದು. ನಾನು ದಾಖಲೆಗಳನ್ನು ನಾನು ಒಂದು ಸ್ವಲ್ಪ ಕಣ್ಣು ಹಾಕಿದಾಗ ಅವಾಗಿನ ಒಂದು 1880, 90, 1902, 3ರೊಳಗೆ ಅವಾಗ ಶಾಲೆ ಒಳಗೆ ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ಹೆಸರು ಏನೋ ಒಂದು ಸ್ವಲ್ಪ ನಮ್ಮ ಹೆಸರಿಗೂ ಅವಾಗ ಹೆಸರು ಅವಾಗ ಹೆಂಗೆ ಬರೀತಿದ್ರು ಅಂದ್ರೆ ನಿಂಗನಗೌಡ ನಾವೆಲ್ಲ ಈಗೆಲ್ಲ ಬರ್ತೀವಿ, ನಿಂಗ್ಯಾ, ಬಸ್ಯ, ಈಗೆಲ್ಲ ಹೆಸರು ಹಂಗೆ ಇದಾವೆ ರಿಜಿಸ್ಟರ್ ಒಳಗೆ ನಾನು ಸ್ವಲ್ಪ
ಹ್ಞೂ ಸರ್. ಓಕೆ ಸರ್. ಹ್ಞೂ ರೀ, ಅದು ಹೆಂಗೆ ಹೇಳ್ತಾರೆ ಹಂಗೆ ಬರೆದು ಬಿಡ್ತಿದ್ದೀರಿ. ಹ್ಞೂ ರೀ. ಹಾಂ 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 ಇದು ಒಂದು ಭಾರಿ ಆಶ್ಚರ್ಯಕರ ಮತ್ತು ಒಂದು ಕುತೂಹಲ ಭರಿತ ವಿಷಯ ಸರ್ ಇದು.
ನಿಂಗ್ಯಾ, ಬಸ್ಯ, ಹನಿಮ್ಯಾ ಹಿಂಗೆಲ್ಲ ಹೆಸರು ಅದಾವೆ.
ಹಾಂ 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 ಓಕೆ ಸರ್. ಹಾಂ
ಅಂದ್ರೆ ಸುಮಾರು 14 ರಿಜಿಸ್ಟರ್ ಅದಾವೆ ಒಂದನೇ ನಂಬರ್ದು.
Yes sir.
ಒಂದನೇ ನಂಬರ್ ರಿಜಿಸ್ಟರನ್ನು ಒಂದನೇ ಬುಕ್ಕನ್ನು ಸುಮಾರು 1902, 3 ನಾವು ದಾಖಲಾಗಿದ್ದನ್ನು ಹಾಗೆ ಸುಮ್ಮನೆ ಒಂದು ಸಲ ಚೆಕ್ ಮಾಡಿದೆ.
ಓಕೆ ಸರ್. ಹ್ಞೂ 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 ಹ್ಞೂ
ಚೆಕ್ ಮಾಡಿದಾಗ ಓ ನಿಂಗ್ಯಾ, ಬಸ್ಯ ಅಂತಕ್ಕಂಥ ಹೆಸರುಗಳು ಇರ್ತಿದ್ವು ಅವಾಗ.
ಹ್ಞೂ ಹ್ಞೂ
ಅವಾಗ ಅಂದ್ರೆ ಅವಾಗ ಆಮೇಲೆ ಬರ್ದಂಥ ಅವ್ರದ್ದು ನೀಟ್ನೆಸ್ ನೋಡಿದ್ರೆ ನೀವು ಭಾಳ ಖುಷಿ ಅನಿಸ್ತದೆ.
ಓಕೆ ಸರ್.
ಭಾಳ ಚಂದ ಬರೀತಿದ್ರು ಅವಾಗೆಲ್ಲ ಅಕ್ಷರಗಳನ್ನು, ಭಾಳ ಖುಷಿ ಆಕಿತ್ತು.
ಹಾಂ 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 ಓಕೆ ಸರ್.
ಶಿಕ್ಷಕರು ಅವಾಗೇನೋ ಮಾಡಿದಂಥ ಸಾಧನೆ ಭಾಳ ಮೆಚ್ಚುವಂಥದ್ದು.
ಹಾಂ ಸರ್, ನೀವು ಈ ಊರಾಗ ಒಂದು 13-14 ವರ್ಷ ಸೇವೆ ಸಲ್ಲಿಸಿರಿ ಅಂತ ಕೇಳ್ಪಟ್ಟೀನಿ ಸರ್ ನಾನು. ಸರ್, ನೀವು ಈ ಊರನ್ನು ಹೆಂಗೆ ಕಂಡ್ರಿ? ವಿದ್ಯಾರ್ಥಿಗಳು ಹೆಂಗಿದ್ರು? ನಿಮ್ಮ ಕೈಯಲ್ಲಿ ಬೆಳೆದವ್ರು ಯಾರಾದರೂ ಎಲ್ಲಿ ಮಟ್ಟ ಹೋಗ್ಯಾರ? ನಿಮ್ಗೆ ಇನ್ನೂ ಕಾಂಟ್ಯಾಕ್ಟ್ನಾಗ ಇದ್ದಾರಾ ಹೆಂಗೆ? ನಿಮ್ಗೆ ಅವ್ರ ಜೊತೆ ಅವಿನಾಭಾವ ಹೆಂಗೈತೆ ಸರ್?
ಇಲ್ಲೇ 2009ರಲ್ಲಿ ಇಲ್ಲೇ ನಾನು ಶಿಕ್ಷಕ ಆಗಿ ಬಂದಾಗ ಸುಮಾರು 360 ಮಕ್ಕಳಿದ್ವು, 68 ಮಕ್ಕಳಿದ್ವು.
ಹ್ಞೂ ಸರ್.
ಮಕ್ಕಳ ಸಂಖ್ಯೆ ನೋಡಿ ನನಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಮಕ್ಕಳ ಸಂಖ್ಯೆ, ಮಕ್ಕಳು ಎಷ್ಟು ಹೆಚ್ಚಿರ್ತಾವೆ ನಮ್ಗೆ ಕಲ್ಸೋಕೆ ಮಾಡೋಕೆ ಅಷ್ಟು ಖುಷಿ ಇರ್ತೈತಿ. ಸುಮಾರು 12 ಜನ ಶಿಕ್ಷಕರಿದ್ವಿ ನಾವು. ಆಮೇಲೆ ಊರವ್ರು ಸಾಕಷ್ಟು ಸಹಕಾರ ಕೊಡ್ತಿದ್ರು. ಮಕ್ಕಳನ್ನು ನಾವು ಕಲ್ಸೋದ್ರ ಬಂತು, ಶಿಸ್ತು ಕಲ್ಸೋದ್ರ ಬಂತು, ಆಮೇಲೆ ಕ್ರೀಡಾಕೂಟಕ್ಕೆ ಕರೆದುಕೊಂಡು ಹೋಗೋದಾತು. ಕ್ರೀಡಾಕೂಟ ಶಾಲೆ ಅವಧಿ ನಂತರನೂ ನಿಮ್ಮ ಇಲ್ಲಿ ಊರು ಜನ ಏನು ಮಾಡ್ತಿದ್ರು, ನಮ್ಗೆ ಸಹಕಾರ ಭಾಳ ಕೊಡ್ತಿದ್ರು. ಸಾಯಂಕಾಲ ಬಂದು ತಾವೇ ಆಟ ಆಡಿಸ್ತಿದ್ರು ಮಕ್ಕಳಿಗೆ. ಹೀಗಾಗಿ ನಾವು ತಾಲೂಕು ಜಿಲ್ಲಾ ಮಟ್ಟದ ತನಕನೂ ಕಬಡ್ಡಿ, ಖೋ ಖೋ, ವಾಲಿಬಾಲ್ ಅಂತಕ್ಕಂಥ ನಾವೇನು ಗೇಮ್ಸ್ ಅದಾವೆ ತೊಗೊಂಡು ಹೋಗ್ತಿದ್ವಿ. ಇನ್ನು ಬಳಗಾನೂರು ಎಲ್ಲ ಇನ್ನು ಕ್ಲಸ್ಟರ್ ಮಟ್ಟದೊಳಗೆ ನಮ್ಮ huilgol ಶಾಲೆ ಅಂದ್ರೆ ಒಂದು ವಿಶೇಷ ಇರ್ತಿತ್ತು.
ಓಕೆ ಸರ್.
ಜೊತೆಗೆ ಪ್ರತಿಭಾ ಕಾರಂಜಿ ಅಂತ ಮಾಡ್ತಿದ್ವಿ. ಪ್ರತಿಭಾ ಕಾರಂಜಿಯನ್ನು ಸುಮಾರು ಹೆಂಗಪ್ಪ ಅಂತಂದ್ರೆ 14 ಶಾಲೆಗಳು ಬರ್ತಾವೆ ನಮ್ಮಲ್ಲಿ.
ಹ್ಞೂ ಸರ್.
ಬಳಗಾನೂರಿಂದ ಕದಡಿ ಎಲ್ಲ ಸೇರಿಕೊಂಡು 14 ಶಾಲೆಯೊಳಗೆ ನಾವು ಏನು ಪ್ರತಿಭಾ ಕಾರಂಜಿ ನಡೆಸ್ತಿದ್ವಿ, ನಮ್ಮ ತಾಲೂಕು ಮಟ್ಟದಾಗೂ ಆಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಅಷ್ಟೊಂದು ಚೆನ್ನಾಗಿ ನಾವು ಪ್ರತಿಭಾ ಕಾರಂಜಿಯನ್ನು ಮಾಡ್ತಿದ್ವಿ. ಆಮೇಲೆ ನಾನು ಒಂದು ವರ್ಷ 16 ಅಥವಾ 17 ವಯಸ್ಸಿಗೆ ನಾನು ಪ್ರಧಾನ ಗುರುವಾಗಿ ಒಂದು ವರ್ಷ ಸೇವೆ ಮಾಡಿದಾಗ ಎಲ್ಲ ಮತ್ತು SDMC ಅವ್ರು ಸಾಕಷ್ಟು ಸಹಕಾರ ಕೊಟ್ಟರು. ಸುಮಾರು ಒಂದು ತಾವೇ ದುಡ್ಡನ್ನು ಹಾಕಿ ಊಟದ ವ್ಯವಸ್ಥೆಯನ್ನು ಮಾಡಿದರು. ಭಾಳ ಸಾಕಷ್ಟು ಸಹಕಾರ ಕೊಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲರೂ ಕಾರ್ಯಕ್ರಮವನ್ನು ಮೆಚ್ಚಿ ನಮ್ಮ ಕ್ಲಸ್ಟರಲ್ಲಿದ್ದು ತಾಲೂಕು ಹಂತದೊಳಗೆ ನಡಿಬೇಕಂತ ಒಂದು ಒಳ್ಳೆಯ ಕಾರ್ಯಕ್ರಮ ಕೊಟ್ಟಿದ್ರಿ, ಭಾಳ ಖುಷಿ ಅಂತೇಳಿ. ಈಗೂ ನಮಗೇನು ಶಿಷ್ಯ ಬಳಗ ಇದೆ, ಫೋನ್ ಮಾಡ್ತಾರೆ. ಕೆಲವೊಂದು ಜನ ಅಗ್ರಿ ಹೋಗಿದ್ದಾರೆ, ಕೆಲವೊಂದು MSc ಮಾಡ್ತಾಯಿದ್ದಾರೆ. ಸಾಕಷ್ಟು ಹುಡುಗರು ವಿದ್ಯಾರ್ಥಿಗಳಿದ್ದಾರೆ. ಈಗ ಚಳಮರದ ಒಂದು ಹುಡುಗಿ BSc agri ಮಾಡ್ತಾಯಿದೆ. ಹುಡುಗರು ಒಂದಿಷ್ಟು ಒಳ್ಳೆ ಒಳ್ಳೆ ಹುದ್ದೆ ಒಳಗೆ ಹೋಗಿದ್ದಾರೆ.
ಓಕೆ ಸರ್.
ಒಂದು ವಾತಾವರಣ ಚೆನ್ನಾಗಿದೆ. ಯಾಕಂದ್ರೆ ಕಲಿಸ್ಬೇಕಂದ್ರೆ ಕಲಿಯೋರು ಭಾಳ ಚೆನ್ನಾಗಿರ್ಬೇಕು ಮೇನ್, ಜೊತೆಗೆ ಊರು ಸಹಕಾರ ಇರಬೇಕು.
ಓಕೆ ಸರ್. ಹಾಂ ಸರ್.
ಎರಡೂ ಚೆನ್ನಾಗಿದ್ದಾಗ ಮಾತ್ರ ನಮ್ಮ ಶಿಕ್ಷಕರಿಗೆ ಖುಷಿಯಿಂದ ಕಲ್ಸೋಕೆ ಒಂದು ಇಚ್ಛೆ ಬರ್ತದೆ. ನಾ 13 ವರ್ಷ ಮಾಡೀನಂದ್ರೆ 13 ವರ್ಷ ಮಾಡಿದ ತೃಪ್ತಿ ಯಾಕೈತಪ್ಪ ಅಂದ್ರೆ ಇಡೀ ಊರೇ ನನ್ನ ಬೆಂಬಲಿಗೆ ನಿಂದಿರ್ತಿತ್ತು ಅಂತ ಒಂದು ಖುಷಿಯಿಂದ ನಾನು ಕೆಲಸ ಮಾಡ್ತೀನಿ.
ಹ್ಞೂ ಸರ್, ನಾವು ನೌಕರಶಾಹಿ ವರ್ಗದವರು. ನೀವು ಒಂದು ಡ್ಯೂಟಿ ಟೈಮ್ ಇರ್ತೈತಿ, ಇಲ್ಲಿ ಹೋಗ್ಬೇಕು, ಇಷ್ಟು ಮಾಡ್ಬೇಕು, ಇಷ್ಟು ಡ್ಯೂಟಿ ಬರ್ಬೇಕಂತೇಳಿ. ಅದನ್ನು ಮಿಕ್ಕಿ ನಿಮ್ಮ ಸ್ವಂತ ಉತ್ಸಾಹದಿಂದ ಇದನ್ನು ಮಾಡಿದೆ ಸರ್. ನೀವು 150 ವರ್ಷದ ಇತಿಹಾಸವನ್ನು ಅಗದಿ ಸಂಕ್ಷಿಪ್ತವಾಗಿ, ಸವಿವರವಾಗಿ, ಒಂದು ಪುಂಖಾನುಪುಂಖವಾಗಿ ಹೇಳಿದೆ ಸರ್. ನಮ್ಮ ಊರಿನ ಪರವಾಗಿ, ಆ ಶಾಲೆಯ ಕಲ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ drishyavedi ಚಾನಲ್ ಪರವಾಗಿ ತಮಗೆ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.
ನಮಸ್ಕಾರ ಸರ್.
ಉದಯವಾಗಲಿ ನಮ್ಮ ಚೆಲುವ kannada ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು.